Hi friends, welcome back to my channel. ಎಲ್ಲರೂ ಹೇಗಿದ್ದೀರಿ ಫ್ರೆಂಡ್ಸ್? ನಾನು ಸೂಪರ್ ಡೂಪರಾಗಿ 6 ಗಂಟೆಗೆ ಎದ್ದುಬಿಟ್ಟಿದ್ದೀನಿ. ಇನ್ನು ಫುಲ್ಲು ಚಳಿ, ಹಿಮ ಎಲ್ಲ ಬೀಳ್ತೈತೆ. ಇವತ್ತು ಗುರುವಾರ ಅಲ್ಲ ಫ್ರೆಂಡ್ಸ್, ಪೂಜೆ ಮಾಡಬೇಕು. 10 ಗಂಟೆ ಅಷ್ಟರಲ್ಲಿ ನಾನು ಪೂಜೆ ಕೆಲಸ ಎಲ್ಲ ಮುಗಿಸ್ಕೊಂಡು ಶಿವನ ಕರ್ಕೊಂಡು ಹೋಗ್ಬೇಕಲ್ಲ ಆಸ್ಪತ್ರೆಗೆ, ಅದಕ್ಕೆ ಇಷ್ಟು ಚಳಿನಲ್ಲಿ ಎದ್ದಿರೋದು. ಬಾಗಿಲು ನೀರು ಹಾಕ್ಬಿಟ್ಟು rangoli ಹಾಕಬೇಕು ಫ್ರೆಂಡ್ಸ್. ಗಾಡಿನ ಇಲ್ಲೇ rangoli ಹಾಕೋ ಜಾಗದಲ್ಲೇ ನಿಲ್ಸೈತೆ. ನಾನೇ ತಳ್ತೀನಂದ್ರೂ ಬೇಡ, ಗ್ರಿಪ್ ಸಿಗಲ್ಲ ಅಂತೈತೆ. ಶಿವಕಲ್ಲಿ ತಳಕ್ಕಾಗಲ್ಲ, ಸೂಜಿ ಐತೆ ಕೈಯಲ್ಲಿ. Good morning Tomsy.
Good morning. How are you?
ನಾನು ಬಾಗಿಲಿಗೆ ನೀರು ಹಾಕಿದ್ರೆ ಒಂದು rangoli ಹಾಕ್ತಾನೆ, ನಾನು ಇಡ್ಲಿ ಮಾಡಿದ್ರೆ ಒಂದು ಸಾಂಬಾರು ಮಾಡ್ತಾನೆ. ಸರಿ ಮಲ್ಕೋಗು, ಚಳಿ ಹಿಮ ಸಿಕ್ಕಾಪಟ್ಟೆ ಸಕ್ಕತ್ತಾಗಿ ಬೀಳ್ತೈತೆ ಫ್ರೆಂಡ್ಸ್. ಶಿವ ಮಲ್ಕೊಂಡೈತೆ, ಬಾ ಮಲ್ಕೋ, ಚಳಿ ಜಾಸ್ತಿ. ರಾತ್ರಿ ಇಡ್ಲಿ ಇಟ್ಟು ರುಬ್ಬಿಟ್ಟಿದ್ದೀರಲ್ಲ ಫ್ರೆಂಡ್, ಇಡ್ಲಿಗೇನು ಉಬ್ಬಿ ಬರೋದು ಬೇಡ ಅಷ್ಟೊಂದು, ಪರವಾಗಿಲ್ಲ, ಚೆನ್ನಾಗಾಗೈತೆ. ಆದರೆ ಇಷ್ಟೊತ್ತಿಗೆ 6 ಗಂಟೆಗೆ ಇಡ್ಲಿ ಬೇಡ ಫ್ರೆಂಡ್ಸ್. ಶಿವ ಎದ್ದೊಳೋದು ಇನ್ನು 8 ಗಂಟೆ ಆಗ್ತೈತೆ. ಅದಕ್ಕೆ ಸಾಂಬಾರು ಮಾಡಿ ಸಾಂಬಾರಿಗೆ ಇಟ್ಬಿಟ್ಟು ಆಮೇಲೆ ನಾನು ಬಾಗಿಲಿಗೆ ಹಾಕ್ಬಿಟ್ಟು rangoli ಹಾಕ್ತೀನಿ. ನೀರು ಕಾಯಿಸ್ಕೊತಾ ಇರ್ತೀನಿ. ಆಮೇಲೆ ಶಿವ ಎದ್ದು ಮುಖ ಕೈಕಾಲು ತೊಳೆ ಗ್ಯಾಪಲ್ಲಿ ನಾನು ಇಡ್ಲಿ ಮಾಡಿಬಿಡ್ತೀನಿ. ಈ ಥರ ಮಾಡ್ಕೊತೀನಿ. ಸೋರೆಕಾಯಿ ಸಾಂಬಾರು ಮಾಡ್ತೀನಿ ಫ್ರೆಂಡ್ಸ್. ಹೊಟ್ಟೆಗೆ ಇನ್ಫೆಕ್ಷನ್ ಆಗೈತಲ್ಲ, ಅದಕ್ಕೆ ಸೋರೆಕಾಯಿ ಬೆಸ್ಟು. ಸೋರೆಕಾಯಿ ಮತ್ತು ಹೀಟು ಜಾಸ್ತಿ ಮಾತ್ರೆ ತಿಂತಿರೋದಕ್ಕೆ ಹೆಸರು ಬೇಳೆ ಹಾಕ್ಬಿಟ್ಟು ಟೊಮೊಟೊ ಹಾಕ್ಬಿಟ್ಟು ಸೋರೆಕಾಯಿ ಹಾಕ್ಬಿಟ್ಟು ಒಂದು ಸಾಂಬಾರು ಮಾಡ್ತೀನಿ ಫ್ರೆಂಡ್ಸ್ ಇಡ್ಲಿಗೆ. ಚಟ್ನಿ ಮಾಡಲ್ಲ ಫ್ರೆಂಡ್ಸ್, ಹೆಂಗಿದ್ರು ಶಿವ ತಿನ್ನಲ್ಲ ಹಸಿಮೆಣ್ಸಿನ್ಕಾಯಿ ಹಾಕಿರೋದು, ಒಣಮೆಣ್ಸಿನ್ಕಾಯಿ ಹಾಕಿ ಮಾಡಿರೋದು ಬೇಡ. ಅದಕ್ಕೆ ಖಾರ ಕಮ್ಮಿ ಹಾಕಿ ಸೋರೆಕಾಯಿ ಸಾಂಬಾರು ಮಾಡ್ತೀನಿ. ಹಾಲು ತಗೊಳ್ಳೋದು ಮರ್ತ್ಬಿಟ್ಟೆ ಫ್ರೆಂಡ್ಸ್ ರಾತ್ರಿ. ಅದಕ್ಕೆ ಇವಾಗ ಬಿಸಿನೀರೇ ಕುಡಿದ್ಬಿಟ್ಟು ಕೆಲಸ ಮಾಡಬೇಕು. ಏನಾದರೂ ಬೆಚ್ಚಗೆ ಕುಡಿದ್ರೇ ಕೆಲಸ ಮಾಡೋಕ್ಕಾಗೋದು. ಇಲ್ಲಿ ಫ್ರೆಂಡ್ಸ್ ಹೆಸರುಬೇಳೆ 1 ಕಪ್ಪಷ್ಟು, ಸೋರೆಕಾಯಿ, ಈರುಳ್ಳಿ, ಬೆಳ್ಳುಳ್ಳಿ, ಟೊಮೊಟೊ, ಅರಿಶಿನ, ಉಪ್ಪು, ನೀರು ಇವಿಷ್ಟನ್ನು ಒಂದು ವಿಸಿಲ್ ಕೂಗಿಸ್ಕೋತೀನಿ.
ಬೇಳೆ ಒಂದು ವಿಸಿಲ್ ಬರೋಷ್ಟರಲ್ಲಿ ಬಾಗಿಲು ಗುಡಿಸ್ಬಿಟ್ಟು ಬಾಗಿಲಿಗೆ ನೀರು ಹಾಕೋಣ ಅಂತ ಬಂದೆ. ಮನೇಲಿ ಯಾರಾದರೂ ಪೇಷಂಟ್ಸ್ ಇದ್ಬಿಟ್ರು ಅಂದರೆ ಅವರು ನೋಡ್ಕೊಳ್ಳೋರು ಸಹ ಪೇಷಂಟ್ ಆಗ್ಬಿಡ್ಬೇಕು ಫ್ರೆಂಡ್ಸ್. ಆ ರೇಂಜ್ಗೆ ಕೆಲಸಗಳಿರ್ತವೆ. ಇಷ್ಟು ಬೇಗ ಪಟ ಪಟ ಅಂತ ಕೆಲಸ ಎಲ್ಲ ಮುಗಿಸ್ಕೋಬೇಕು. ಜೊತೆಗೆ ಶಿವಗೆ ಟೈಮ್ ಕರೆಕ್ಟಾಗಿ ಮಾತ್ರೆ ಬಿಸಿನೀರು ಕೊಡಬೇಕು. ಬೆಳಗ್ಗೆ ಸಂಜೆ ಆಸ್ಪತ್ರೆಗೆ ಕರ್ಕೊಂಡು ಹೋಗ್ಬೇಕು, ಕರ್ಕೊಂಡು ಬರಬೇಕು. ಒಂಥರ ಎಕ್ಸಸೈಸೇ ಆಗ್ಬಿಟ್ಟೈತೆ. ಡೈರೆಕ್ಟಾಗಿ ನನಗೆ ಸಿಕ್ಕಿ ನಮ್ಮ ಸಬ್ಸ್ಕ್ರೈಬರ್ಸ್ ನೋಡ್ದವರೆಲ್ಲ ಹೇಳ್ತವ್ರೆ, ಯಾಕೆ ಸಣ್ಣ ಆಗ್ಬಿಟ್ಟಿದ್ದೀರಾ, ಕಣ್ಣೆಲ್ಲ ಒಳಕೋಗ್ಬಿಟ್ಟೈತೆ, ಮುಖ ಬಾಡೋಗ್ಬಿಟ್ಟೈತೆ ಅಂತ. ಇನ್ನೊಂದು ತಿಂಗಳೇನಾದರೂ ಶಿವ ಹಿಂಗೆ ಹುಷಾರು ತಪ್ಪಿಡ್ತಂದ್ರೆ ಫುಲ್ ಎಕ್ಸಸೈಸ್ ನನಗಂತೂ. ದೇವರಣೆ ಹಂಗಂತೂ ಆಗೋದು ಬೇಡ. ಓಕೆ ಫ್ರೆಂಡ್ಸ್, ಈಗ ನಾನು ಬಾಗಿಲಿಗೆಲ್ಲ ನೀರೆಲ್ಲ ಹಾಕಿ ಗುಡಿಸ್ಬಿಟ್ಟು ಒಂದು ಪುಟಾಣಿ rangoli ಹಾಕೋಣ ಅಂತ ಬಂದೆ. ಹೊಸ್ಲಿಗೆ ಈ ಥರ, ಮೆಟ್ಲಿಗೆ ಈ ಥರ rangoli ಹಾಕೊಂಡಿದ್ದೀನಿ. ಇನ್ನು ಬಾಗಿಲ ಹತ್ರ ಗಾಡಿ ನಿಲ್ಸಿರೋದ್ರಿಂದ ಇರೋ ಜಾಗದಲ್ಲೇ ನಾವು ಅಡ್ಜಸ್ಟ್ ಮಾಡ್ಕೊಂಡು ಒಂದು ಸೂಪರ್ ಡೂಪರ್ rangoli ಹಾಕೋಬೇಕಾಗ್ತೈತೆ. ಅದಕ್ಕೆ 9ರಿಂದ 5 ಚುಕ್ಕಿ ಇಟ್ಕೊಂಡೆ, ಮಧ್ಯ ಚುಕ್ಕಿ. ಇವತ್ತೊಂದು ಎಕ್ಸ್ಪೆರಿಮೆಂಟ್ rangoli ನೇ ಹಾಕೋಣ ಅಂತ ಅಂದ್ಬಿಟ್ಟು ಈ ಥರ 5 ಚುಕ್ಕಿನ ಜಾಯಿಂಟ್ ಮಾಡಿಕೊಂಡು ಈ ಥರ ಫ್ಲವರ್ ಹಾಕೊಂಡೆ ಫ್ರೆಂಡ್ಸ್. ಆಮೇಲೆ ಅಲ್ಲೇ ಮಿಸ್ಟೇಕ್ ಮಾಡಿದೆ, ಹಂಗೆ ಅಳ್ಸಾಕ್ಬಿಡ್ಬೇಕು. ಸ್ಕೂಲಲ್ಲಿ ಎಷ್ಟೊಂದು ಮಿಸ್ಟೇಕ್ ಮಾಡಿರಲ್ಲ, ಇದೊಂದು ಮಿಸ್ಟೇಕ್ ಅಂತ ಅಳ್ಸಾಕ್ಬಿಟ್ಟೆ. ಆಮೇಲೆ ಮೂರು ಮೂಲೆನಲ್ಲೂ ಇದೇ ಥರ ಹಾಕೋಬೇಕು ಫ್ರೆಂಡ್ಸ್. ಇದು ನೋಡಿದ ತಕ್ಷಣ ತುಂಬ ಜನ ಹೆಣ್ಮಕ್ಳಿಗೆ ಗೆಸ್ ಮಾಡಿರ್ತಾರೆ, ಈ rangoli 14ರಿಂದ 7 ಏನೋ ಇನ್ನೂ ದೊಡ್ಡದಾಗಿ ಬರ್ತೈತೆ ಫ್ರೆಂಡ್ಸ್. ಅದೇ ಥರ ಪುಟಾಣಿ rangoli ಅಷ್ಟೇ ಇದು. ಮೂರು ಮೂಲೆನಲ್ಲಿ ಈ ಥರ ಫ್ಲವರ್ ಹಾಕೊಂಡು ಮಧ್ಯ ಮಿಕ್ಕಿರೋ ಚುಕ್ಕಿನಲ್ಲಿ ಯಾವ ಥರ ಡಿಸೈನ್ ಬೇಕಾದ್ರೂ ಹಾಕೋಬೋದು. ಆದರೆ ನಾನು ಈ ಥರ ಎಲೆ ಹಾಕ್ಕೊಬಿಟ್ಟೆ, ಮಧ್ಯದಲ್ಲಿ ಸುರುಳಿ ಸುತ್ಕೊಬಿಟ್ಟೆ. ಇದೊಂದು ಡಿಸೈನು ಯಾವಾಗಲೂ ನೆನಪಾಗ್ಬಿಡ್ತೈತೆ, ಸುತ್ತಬಿಡೋದು ಹಂಗೆ ಕೊಂಬುಗಳನ್ನ ಆ ಕಡೆ ಈ ಕಡೆ ಅಂತ ಅಂದ್ಬಿಟ್ಟು. ಆಮೇಲೆ ಮೂರು ಮೂಲೆನಲ್ಲಿ ಈ ಥರ ಸುತ್ಕೊಂಡು ಇನ್ನೊಂದು ಸ್ವಲ್ಪ rangoli ದೊಡ್ಡದಾಗಿ ಕಾಣಿಸ್ಲಿ ಅಂತ ಅಂದ್ಬಿಟ್ಟು ಆ ಫ್ಲವರ್ಗಳಿಗೆ ಎಲೆ ಹಾಕ್ಕೊಂಡೆ. ಅದು ದಾಸವಾಳ ಅಂತ ಇವಾಗ ಫಿಕ್ಸ್ ಆದೆ ಫ್ರೆಂಡ್ಸ್ ನಾನು. ಆಮೇಲೆ ಇಷ್ಟೇ ಹಾಕೊಂಡ್ರೆ ಸಾಕಾಗಲ್ಲ, ಸ್ವಲ್ಪ ಇಟ್ಕೆ ಪುಡಿನಲ್ಲಿ ಡಿಸೈನ್ ಮಾಡ್ಕೊಬಿಟ್ರೆ ನೋಡೋಕೆ ಚೆನ್ನಾಗಿ ಕಾಣಿಸ್ತೈತಲ್ಲ. ಬೆಳಗ್ಗೆ ಬೆಳಗ್ಗೆ ಎದ್ದ ತಕ್ಷಣ ಬಾಗಿಲು ನೀರು ಹಾಕ್ಬಿಟ್ಟು rangoli ಹಾಕ್ಬಿಟ್ರೆ ಎಷ್ಟು ಮೈಂಡ್ ಫ್ರೆಶ್ ಆಗಿರ್ತೈತೆ ಫ್ರೆಂಡ್ಸ್. ಈ ಒಳ್ಳೆ ಬುದ್ಧಿ ಯಾವಾಗಲೂ ಯಾಕೆ ನನಗಿರಲ್ಲ ಅಂತ ನನಗೆ ಗೊತ್ತಿಲ್ಲ. ಸುಮಾರು ವರ್ಷಗಳ ಈ ಥರ ಲೈಫ್ ಸ್ಟೈಲ್ನ ಫಾಲೋ ಮಾಡಿ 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 ಇತ್ತೀಚೆಗೆ ರೆಸ್ಟ್ ತಗೋತಾ ಇದ್ದೀನಿ ಫ್ರೆಂಡ್ಸ್. ರೆಸ್ಟು rangoli ಮುಗಿಸಿ ಆಮೇಲೆ ತುಳಸಿ ಕಟ್ಟೆ ಹತ್ರ ಬಂದೆ. ಇದನ್ನೆಲ್ಲ ನೀಟಾಗಿ ತೊಳ್ಕೊಂಡು ಅರ್ಶಿನ ಕುಂಕುಮ ಎಲ್ಲ ಇಟ್ಕೊಂಡು ಇವತ್ತು ಶಂಖ rangoli ಹಾಕೊಳ್ತಾ ಇದ್ದೀನಿ ಫ್ರೆಂಡ್ಸ್. ಬಾಗಿಲು rangoli ಗೆ ಮ್ಯಾಚ್ ಆಗಬೇಕು, ತುಳಸಿ ದೇವಿ ಮುನ್ಸ್ಕೋಬಾರ್ದು. ಓ ಬಾಗಿಲಲ್ಲಿ ಮಾತ್ರ ಅಷ್ಟು ಚೆನ್ನಾಗಿರೋ rangoli, ನನಗೆ ಮಾತ್ರ ಹಿಂಗ ಅಂತ ಅಂದರೆ ನಾನು ಗಿಡಗಳಿಗೂ ಜೀವ ಐತೆ ನಂಬ್ತೀನಿ ಫ್ರೆಂಡ್ಸ್. ಅವು ಜೀವಂತವಾಗಿರೋದಕ್ಕೆಲ್ಲ ನಾವು ಜೀವಂತವಾಗಿರೋದು, ಜೀವ ಇರೋದು ಏನು, ಅವು ಬದುಕಿರೋದ್ರಿಂದನೇ ನಾವು ಇರೋದು. ಇಲ್ಲಾಂದರೆ ಆಕ್ಸಿಜನ್ನ ದುಡ್ಡು ಕೊಟ್ಟು ತಗೋಬೇಕಾಗಿತ್ತು, ಈಗ ತಗೊಳ್ತಾವ್ರಲ್ಲ ಹಾಸ್ಪಿಟ್ಲ್ಗಳಲ್ಲಿ. ಹಾಗೆ ಇಲ್ಲೂ ನಾನು ಇಟ್ಕೆ ಪುಡಿನಲ್ಲಿ ಡಿಸೈನ್ ಮಾಡೋಣ ಚೆನ್ನಾಗಿ ಕಾಣಿಸ್ತಿತ್ತು ಅಂದ್ಬಿಟ್ಟು ಇದೇ ಫಸ್ಟ್ ಟೈಮ್ ಈ ಥರ ಡಿಸೈನ್ ಹಾಕಿದ್ದು. ತುಳಸಿ ಗಿಡದ ಹತ್ರ ಬಂದ್ರಂದರೆ ಎಲ್ಲ ಹೆಣ್ಮಕ್ಳಿಗೂ ಸ್ವಲ್ಪ ಟೆನ್ಷನ್ ಅಲ್ಲ ಫ್ರೆಂಡ್ಸ್, ಯಾವ ಡಿಸೈನ್ ಹಾಕೋದು ಯಾವ ಡಿಸೈನ್ ಹಾಕೋದು, ಮೊನ್ನೆ ಅದಾಕಿದೆ ಇದಾಕಿದ್ದೆ ಅಂತ. ಇವತ್ತು ಹೊಸ ಡಿಸೈನ್ ಕಲ್ತ್ಕೊಂಡೆ, ಸಖತ್ತಾಗಿ ಕಾಣಿಸ್ತೈತಲ್ಲ. ಇಷ್ಟಕ್ಕೆ ಸ್ಟಾಪ್ ಮಾಡಲಿಲ್ಲ ಫ್ರೆಂಡ್ಸ್. ಒಂದು ವಿಸಿಲ್ ಬಂದ ತಕ್ಷಣ ಕುಕ್ಕರ್ನ ಆಫ್ ಮಾಡಿಬಿಟ್ಟು, ಅಲ್ಲ ಸ್ಟವ್ನ ಆಫ್ ಮಾಡಿಬಿಟ್ಟು ಬಂದ್ಬಿಟ್ಟು ನೀರೊಳಗೆ ಬೆಂಕಿ ಹಾಕೋಣ ಅಂತ ಬಂದರೆ ಇಷ್ಟು ಭಯಂಕರವಾಗಿ ತಯಾರಾಗೈತೆ ನಮ್ಮ ನೀರುವಲೆ. ಶಿವ ಮಾಡಿರೋ ಅವಾಂತರ ಫ್ರೆಂಡ್ಸ್. ಬೂದಿ ಎತ್ತಬೇಕು ಅನ್ನೋ ಕಾಮನ್ ಸೆನ್ಸ್ ಇಲ್ಲ ಅಂದರೆ ಇರಬೇಕಾಗಿರೋದು ನನಗೆ ಒಂದು ಹೆಣ್ಮಗಾಗಿ ಒಲೆನಲ್ಲಿ ಬೂದಿ ಎತ್ತೋದು. ನಾನೇನಾದರೂ ಮನೆ ಕೆಲಸ ಅದು ಇದು ಮಾಡೋ ಗ್ಯಾಪಲ್ಲಿ ಬಂದು ನೀರೊಲೆಗೆ ಬೆಂಕಿ ಹಾಕ್ಬಿಡ್ತಿದ್ದೆ ಫ್ರೆಂಡ್ಸ್. ನಾನು ಇನ್ಯಾವ ಮಾಯದಲ್ಲಿ ಎತ್ತಿ ಬೆಂಕಿ ಎತ್ತಕ್ಕಾಗ್ತಿದ್ದೆ ನಾನು, ಅಷ್ಟು ಪವರ್ಫುಲ್ಲು ಇಲ್ಲ ನನಗೆ. ಅದಕ್ಕೆ ನಾನೇ ಇವತ್ತು ಎತ್ತು ಬಿಡೋಣ ಬೂದಿನ, ಆಮೇಲೆ ನೀರೊಲೆಗೆ ಬೆಂಕಿ ಹಾಕೋಣ ಅಂತ. ಬೂದಿ ಒಲೆನಲ್ಲಿ ಜಾಸ್ತಿ ಈ ಥರ ಸ್ಟಾಕ್ ಇಟ್ಕೊಂಡ್ರೆ ಸಾಲಗಳು ಜಾಸ್ತಿ ಆಗ್ತವೆ, ಕಷ್ಟಗಳು ಬರ್ತವೆ ಅಂತ ದೊಡ್ಡವ್ರು ಹೇಳ್ತಾ ಇದ್ರು ಫ್ರೆಂಡ್ಸ್ ಚಿಕ್ಕ ವಯಸ್ಸಲ್ಲಿ. ಅಂದರೆ ದೊಡ್ಡವ್ರು ಚಿಕ್ಕ ವಯಸ್ಸಲ್ಲ, ನಾನು ಚಿಕ್ಕವಳಿರ್ಬೇಕಾದ್ರೆ ಹೇಳ್ತಾ ಇದ್ರು. ಆಲ್ರೆಡಿ ಸ್ವಲ್ಪ ಸಣ್ಣ ಪುಟ್ಟ ಸೌದೆಗಳಿತ್ತು, ಅವುಗಳನ್ನೇ ಎತ್ತಿ ನೀರೊಲೆ ಹಚ್ಬಿಟ್ಟೆ. ಇದೇ ಫಸ್ಟ್ ಟೈಮ್ ಫ್ರೆಂಡ್ಸ್ ಒಂದೇ ಒಂದು ಬೆಂಕಿ ಕಡ್ಡಿಯಿಂದ ನೀರೊಲೆ ಹಚ್ಚಿರೋದು. ನಾನು ನೀರೊಲೆ ಹಚ್ಚಕ್ಕೆ ಕುತ್ಕೊಂಡ್ರೆ ಒಂದು ಬೆಂಕಿ ಕಡ್ಡಿ ಫುಲ್ ಖಾಲಿ ಆಗ್ತಾಯಿತ್ತು. ಫಸ್ಟ್ ಟೈಮು ನನ್ನ ಕಷ್ಟ ನೋಡ್ಬಿಟ್ಟು ನೀರೊಲೆ ಸಹ ಆಶೀರ್ವಾದ ಮಾಡಿಬಿಡ್ತು. ನಾನು ಹತ್ಕೊಂಡು ಉರಿತೀನಿ, ನೀನು ತಲೆ ಕೆಡ್ಸ್ಕೊಬೇಡ, ನಿನ್ನ ಮುಂದಿನ ಕೆಲಸ ನೋಡೋಗು ಅಂತ ಅಂದ್ಬಿಟ್ಟು ಈ ಥರ ಒಲೆ ಬೂದಿ ಎತ್ತಬಿಟ್ಟು ಒಲೆಗೆ ಏನಾದರೂ ನಾವೇನಾದರೂ ಬೆಂಕಿ ಹಾಕಿದ್ರೆ ಬೇಗ ನೀರು ಕಾಯ್ತೈತೆ ಫ್ರೆಂಡ್ಸ್, ಒಲೆನೂ ಚೆನ್ನಾಗಿ ಉರಿತೈತೆ.
ಸಾಂಬಾರು ಆಗ್ಲೇ ವಿಸಿಲ್ ಬಂತು ಫ್ರೆಂಡ್ಸ್, ಆಫ್ ಮಾಡ್ಬಿಟ್ಟು ಹೋಗಿದ್ದೆ. ಎಲ್ಲ ಚೆನ್ನಾಗಿ ಬಂದಿದೆ. ಹಿಟ್ಟಿಗೆ ಉಪ್ಪು ಹಾಕೋಕೆ ಮುಂಚೆನೇ ತೆಗೆದಿಟ್ಕೊಂಡ್ರೆ ಬೇಗ ಹುಳಿ ಬರಲ್ಲ ಫ್ರೆಂಡ್ಸ್. ಅದಕ್ಕೆ ದೋಸೆ ಏನಾರು ಮಾಡ್ಕೋಬೋದು ನಾಳೆ. ಉಪ್ಪು ಹಾಕ್ಬಿಟ್ಟು ಫ್ರಿಜ್ಜಲ್ಲಿ ಇಟ್ಟರೆ ನೀರು ನೀರು ಆಗ್ಬಿಡ್ತಿದೆ ಹಿಟ್ಟು ಆಟೋಮೆಟಿಕ್ಕಾಗಿ. ಅದಕ್ಕೆ ಇಷ್ಟೆಷ್ಟು ಒಂದು 4 ದೋಸೆಗೆ ಹಾಕೋಷ್ಟು ಎತ್ತಿಟ್ರೆ ನಾಳೆ ಶಿವಾಗೆ ಟಿಫನ್ಗೆ ರುಚಿಗೆ ತಕ್ಕಷ್ಟು ಉಪ್ಪು.
ಇಡ್ಲಿ ಹಿಟ್ಟಿಗೆ ಉಪ್ಪು ಮಿಕ್ಸ್ ಮಾಡಿಬಿಟ್ಟು ನೋಡ್ತೀನಿ, ಇಡ್ಲಿ ಪಾತ್ರೆ ಮೇಲೆ ಐತೆ. ಇದೇ ನಮ್ಮ ಅಟ್ಟ ಫ್ರೆಂಡ್ಸ್. ಶಾರ್ಟ್ ಆ್ಯಂಡ್ ಸ್ವೀಟಾಗಿ ಹೇಳಬೇಕು ಅಂದರೆ ಈ ಇಡ್ಲಿ ಪಾತ್ರೆನ ಮಾಮೂಲಿಯಾಗಿ ಶಿವನೇ ಕರೆದು ಎತ್ತಿಸ್ಕೋತೀನಿ. ಪೇಷಂಟ್ ಆಗಿರೋದ್ರಿಂದ ನಾನೇ ಕಷ್ಟಪಟ್ಟು ಎತ್ಕೊಂಡೆ ಫ್ರೆಂಡ್ಸ್. ಅದೇನೋ ಗೊತ್ತಿಲ್ಲ, ಶಿವಾಗ ಹುಷಾರಿಲ್ಲ ಅಂದರೆ ಆಟೋಮೆಟಿಕ್ಕಾಗಿ ಎಲ್ಲ ಕೆಲಸ ನಾನೇ ಕಷ್ಟಪಟ್ಟು ಮಾಡ್ಕೋತೀನಿ. ಚೆನ್ನಾಗಿ ಇದ್ಬಿಡ್ತು ಅಂದರೆ ಈ ಥರ ಸಣ್ಣ ಪುಟ್ಟ ಕೆಲಸಕ್ಕೂ ಶಿವನೇ ಬರಬೇಕು. ನನಗೆ ಎಟಕ್ಸೋದೇ ಇಲ್ಲ, ಒಂಥರ ನನ್ನ ಕೈಲಿ ಆಗೋದೇ ಇಲ್ಲ ಕೆಲಸ ಅನ್ನೋ ಥರ ಮೈಂಡ್ಸೆಟ್ ಬಂದ್ಬಿಟ್ಟಿರ್ತೈತೆ. ಸಣ್ಣ ಪುಟ್ಟ ವಿಷಯಕ್ಕೂ ಶಿವ ಮೇಲೆ ಡಿಪೆಂಡ್ ಆಗಿಬಿಡೋದು. ಮನೇಲಿದ್ರೆ ಮಾಡಿಕೊಡ್ಲಿ ಹೆಲ್ಪು ಅಷ್ಟೋ ಇಷ್ಟೋ ಅಂತ ಅಂದ್ಬಿಟ್ಟು ನನ್ನ ಅನಿಸಿಕೆ ಅಷ್ಟೇ ಫ್ರೆಂಡ್ಸ್. ಇಡ್ಲಿ ಪಾತ್ರೆ ನೀಟಾಗಿ ತೊಳ್ಕೊಬಂದ್ಬಿಟ್ಟು ಅದಕ್ಕೆ ಎಣ್ಣೆ ಹಚ್ಬಿಟ್ಟು ಇಡ್ಲಿ ಬೇಯಿಸೋಕ್ಕೆಲ್ಲ ಹಾಕೊಳ್ತಾ ಇದ್ದೀನಿ ಫ್ರೆಂಡ್ಸ್. ಒಂದು ಟ್ರಿಪ್ ಅಷ್ಟೇ ಬೇಯಿಸ್ಕೊಂಡೆ ಫ್ರೆಂಡ್ಸ್, ಯಾಕಂದರೆ ಬಿಸಿ ಬಿಸಿ ಮಾಡಿಕೊಟ್ರೆ ಅಲ್ಲಲ್ಲೇ ತಿಂತೈತೆ, ಸ್ಟಾಕಾಗಿ ಮಾಡಿಟ್ಕೊಳ್ಳೋದು ಬೇಡ ಅಂತ ಅಂದ್ಬಿಟ್ಟು. ಈ ಇಡ್ಲಿ ನಾನು ಹೆಂಗೆ ಮಾಡಲಿ ಫ್ರೆಂಡ್ಸ್, ಮನೆಯಲ್ಲಿ ಹಿಟ್ಟು ರುಬ್ಬಿ ಮಾಡ್ತೀನಲ್ಲ ದೋಸೆ ಹಿಟ್ಟಲ್ಲಿ, ಮಾಮೂಲಿ ಮಲ್ಲಿಗೆ ಇಡ್ಲಿ ಥರ ಮೆತ್ತಗೆ ಸಾಫ್ಟಾಗಿ ಬರ್ತೈತೆ. ಅದಕ್ಕೆ ಇಡ್ಲಿನಲ್ಲಿ ನಾನು ಫೇಮಸ್ಸು ಅಂದ್ಬಿಟ್ಟು ನನಗೆ ನಾನೇ ಆಗಾಗ ಕ್ರೆಡಿಟ್ ಕೊಟ್ಕೋತಾ ಇರ್ತೀನಿ. ಅಷ್ಟರಲ್ಲಿ ಬೇಳೆ ಬೆಂದಿತ್ತಲ್ಲ, ಈರುಳ್ಳಿ ಬೆಳ್ಳುಳ್ಳಿ ಎಲ್ಲ ಬೇಯ್ಸೋಕೆ ಹಾಕಿದ್ದೆ, ಟೊಮೊಟೊ ಎಲ್ಲ, ತೆಂಗಿನಕಾಯಿ ತುರಿ, ಜೀರಿಗೆ ಮತ್ತು ತೆಂಗಿನಕಾಯಿ ಇವಿಷ್ಟನ್ನು ಹಾಕಿ ರುಬ್ಬಿಟ್ಕೊಂಡೆ. ಒಂದು ಬಾಣಲಿ ಇಟ್ಕೊಂಡು ಎಣ್ಣೆ, ಸಾಸಿವೆ, ಕರಿಬೇವು ಹಾಕ್ಕೊಂಡು ರುಬ್ಬಿಟ್ಕೊಂಡಿರೋ ಸಾಂಬಾರನ್ನ ಹಾಕ್ಕೊಂಡೆ, ಬೇಯಿಸಿಟ್ಕೊಂಡಿರೋ ಬೇಳೆ ಮತ್ತು ಸೊರೆಕಾಯಿನೂ ಹಾಕ್ಕೊಬಿಟ್ಟೆ. ಇಷ್ಟೇ ಸಿಂಪಲ್ ಫ್ರೆಂಡ್ಸ್. ಖಾರ ಸ್ವಲ್ಪ ಕಮ್ಮಿ ಹಾಕ್ಕೊಂಡಿದ್ದೀನಿ. ಯಾರು ಟ್ರೈ ಮಾಡಿದ್ರೆ ಖಾರದ ಪುಡಿ ಜಾಸ್ತಿ ಹಾಕ್ಕೊಂಡ್ರೆ ಸೂಪರ್ ಡೂಪರ್ ಸಾಂಬಾರು ಫ್ರೆಂಡ್ಸ್ ಇದು.
ಆಹಾ, ನನ್ನ ಗಂಡ ಮಲ್ಗವನೇ, ಡಿಸ್ಟರ್ಬ್ ಮಾಡಬಾರ್ದು ಅಂದ್ಬಿಟ್ಟು ನಾನು ನಿಧಾನಕ್ಕೆ ಸೈಲೆಂಟಾಗಿ ಅಡುಗೆ ಮಾಡ್ತಿದ್ರೆ ಸೈಲೆಂಟಾಗಿ ಮೊಬೈಲ್ ನೋಡ್ತಿದ್ಯಾ? ಕಳ್ಳ ಬೆಳಕಾಗ್ಲಿಲ್ಲ ಟಾಮ್ ಇನ್ನೂ ಎದ್ಬಿಟ್ಟು ಕಳ್ಳನ್ ಥರ ನೋಡ್ತಾವನೆ ಕಣ್ಬಿಟ್ಕೊಂಡು. ಈಗ ಹೆಂಗೈತಪ್ಪ? ಪರವಾಗಿಲ್ಲ. ಸುಸ್ತಾಯ್ತಾ? ಹೊಟ್ಟೆ ಉರಿ ಆಯ್ತಾ? ಇಲ್ಲ. ಖಾರ ಕಮ್ಮಿ ಹಾಕ್ಬಿಟ್ಟು ಮಾಡಿದ್ದೀನಿ ಸಾಂಬಾರು. ಇದು ಯಾವ್ದಪ್ಪ ಎದ್ದ ತಕ್ಷಣ ಮುಖ ತೊಳೆದ್ರೆ ತಲೆ ಬಚ್ಚೋ ಶೋಕಿ?
ನನಗಿದ್ರ ಒಂಥರ ಸಂತೋಷ.
ಆರೋಗ್ಯ ಹೆಂಗೆ ಇರಲಿ ತಲೆ ಬಚ್ಚಬೇಕು ಅಂತ ಶಿವ ಹೇಳ್ಕೊಡ್ತಾರೆ ಫ್ರೆಂಡ್ಸ್. ಓಕೆ ಫ್ರೆಂಡ್ಸ್, ಈಗ ಹಾಸಿಗೆಲ್ಲ ಎತ್ಬಿಟ್ಟು ಮನೆ ಒರೆಸ್ಬೇಕು. ಇಲ್ಲ, ಹಾಸಿಗೆ ಎತ್ಬಿಟ್ಟು ಕಸ ಗುಡಿಸ್ಬಿಟ್ಟು ಮೊದಲು ಟಿಫನ್ ಹಾಕ್ಕೊಡ್ತೀನಿ, ತಿನ್ನಿಸ್ಬಿಟ್ಟು ಆಮೇಲೆ ಅಲ್ಲ ತಿಂತೈತೆ, ನಾನು ನೋಡ್ತೀನಿ ಹೆಂಗೆ ತಿಂತೈತೆ. ಊಟ ಮಾತ್ರ ಬಿಡಲ್ಲ ಫ್ರೆಂಡ್ಸ್, ಎಷ್ಟೇ ಹುಷಾರಿಲ್ಲ ಅಂದರು ಅದೊಂದು ಸಮಾಧಾನ ನನಗೆ. ಊಟ ಬಿಟ್ಟರೆ ಕಷ್ಟ, ಸುಸ್ತಾಗ್ಬಿಡ್ತಾರೆ ಪೇಷಂಟ್ಸು. ಹೊಟ್ಟೆ ತುಂಬ ಊಟ ಮಾಡ್ತೈತೆ, ಅದೊಂದೇ ಸಮಾಧಾನ. ಗಮ್ಮಂತೈತೆ. ಖಾರ ಸ್ವಲ್ಪ ಜಾಸ್ತಿ ಹಾಕಿದ್ರೆ ಸೂಪರಾಗಿರೋದು. ಆದರೆ ಇವಾಗ ಸೂಪರಾಗಿರೋದಕ್ಕಿಂತ ನನ್ನ ಗಂಡ ಹೊಟ್ಟೆ ತುಂಬ ಊಟ ಮಾಡೋದು ಮುಖ್ಯ ಆಗ್ಬಿಟ್ಟೈತೆ. ಇಡ್ಲಿ ಆಲ್ಮೋಸ್ಟ್ ಆಗೈತೆ ಫ್ರೆಂಡ್ಸ್. ಇನ್ನೊಂದು ಶಿವ ಬರೋ ತನಕ ಬೇಯಿಸ್ಕೋತೀನಿ, ಬಿಸಿ ಬಿಸಿ ಹಾಕ್ಕೊಡ್ಬೋದು.
ಇವತ್ತಿನ ನನ್ನ ಲೈಫ್ ಸ್ಟೈಲ್ ನೋಡಿ ನನಗೆ ನನ್ನ ಚಿಕ್ಕ ವಯಸ್ಸು ನೆನಪಾಯ್ತು ಫ್ರೆಂಡ್ಸ್. ನನ್ನ ತಮ್ಮಂದ್ರೆ ಎದ್ದೊಳಕ್ಕೂ ಮುಂಚೆ ನೀರು ತುಂಬಿಟ್ಟು ಪಾತ್ರೆ ತೊಳೆದ್ಬಿಟ್ಟು ಅಡುಗೆಗೆ ಏನಾದರೂ ಬೇಕಾದರೆ ಹೆಲ್ಪ್ ಮಾಡಿಕೊಟ್ಬಿಟ್ಟು, rangoli ಅಂತೂ ಹಾಕಕ್ಕೆ ಬಿಡ್ತಾ ಇರಲಿಲ್ಲ ನಮ್ಮ ಮನೇಲಿ, ಅವರೇ ದೊಡ್ಡ ದೊಡ್ಡ rangoli ಹಾಕೋರು ನಮ್ಮ ಅಮ್ಮನೇ. ಅದೆಲ್ಲ ನೆನಪಾಯ್ತು. ಅವ್ರು ಎದ್ದು ರೆಡಿ ಆಗಕ್ಕೆ ಹೋದ್ಮೇಲೆ ಈ ಥರ ಬೆಡ್ಶೀಟೆಲ್ಲ ಕಿತ್ತಾಡ್ಕೊಂಡು ಜಗಳ ಮಾಡ್ಕೊಂಡು ಎತ್ತೋದು, ನೀನೆತ್ತು ನಾನೆತ್ತು ನೀನೆತ್ತು ನಾನೆತ್ತು ಅಂತ. ಡೈಲಿ ನಮ್ಮ ಮನೇಲಿ ಇದೇ ಜಗಳನೇ ಫ್ರೆಂಡ್ಸ್. ಶಿವಗುರುನು ನೀನೆತ್ತು ನಾನೆತ್ತು ನಾನೆತ್ತು ನೀನೆತ್ತು ಅಂತ. ಇವತ್ತು ಪೇಷಂಟ್ ಆಗೈತೆ ಅಂದ್ಬಿಟ್ಟು ನಾನೇ ಬಾಹುಬಲಿ ಥರ ಹಾಸ್ಗೆನೆ ಎತ್ತು ನಿಲ್ಲಿಸ್ಬಿಟ್ಟೆ.
Idli sambar, idli sambar.
5 ನಿಮಿಷ ಆಯ್ತಾನೆ ಮಾತ್ರೆ ತಿಂದು.
ಚಟ್ನಿ ಸಾಂಬಾರ್, ಚಟ್ನಿ ಸಾಂಬಾರ್.
ಚಟ್ನಿ ಇಲ್ಲಪ್ಪ, ಖಾರ ಜಾಸ್ತಿ ರುಬ್ಬಿಲ್ಲ ನಾನು.
ಕೋಟೆ ಇಡ್ಲಿ.
ಕೋಟೆ ಇಡ್ಲಿ ಅಲ್ಲ, ಮಧು ಇಡ್ಲಿ. ಖಾರ ಆಯ್ತಾ? ಖಾರ ಕಮ್ಮಿ ಆಗ್ತೆ. ಸೊರೆಕಾಯಿ ಪೀಸ್ ಒಂದೇ ಒಂದು ಮಿಗಿಸ್ತ್ರು ಆಮೇಲೆ ನಡೆಯೋದೇ ಬೇರೆ.
ಯಾಕೆ?
ತರಕಾರಿ ತಿನ್ನಲ್ಲ, ಏನೂ ಇಲ್ಲ. Mutton piece, chicken piece, fish piece ಆದರೆ ನಿಧಾನಕ್ಕೆ ತಿಂತೀಯಾ? ಚೆನ್ನಾಯ್ತಾ? ಇಡ್ಲಿನೆಲ್ಲ ಹಾಟ್ ಬಾಕ್ಸ್ಗೆ ಹಾಕ್ಬಿಡ್ತೀನಿ, ಬಿಸಿ ಇರ್ತೈತೆ. ಇನ್ನು ಹಾಫ್ ಆನ್ ಅವರು 1 ಅವರ್ಗೆ ಮತ್ತೆ ಹೊಟ್ಟೆ ಹಸಿ ಅಂತಿದೆ. ಮಾತ್ರೆ ತಿಂದರೆ ಹೊಟ್ಟೆ ಹಸಿ ಜಾಸ್ತಿ ಫ್ರೆಂಡ್ಸ್. ಬಿಸಿ ಬಿಸಿ ಇದ್ರೆ ತಿನ್ಬೋದು. ಅದಕ್ಕೆ ಸಾಂಬಾರನ್ನು ಬಿಸಿ ಮಾಡಿಕೊಟ್ರೆ ಇಡ್ಲಿ ತಿಂತಿದ್ದೆ.
ಮಾಯಾ ಮಾಯಾ.
ಹೊಟ್ಟೆ ಉರಿ ಮಾಯನಾ? ಹಂಗಾರೆ ಉಪ್ಸಾರು ಮಾಡ್ಕೊಡ್ಲ ಸಂಜೆ?
ಬಿಡಪ್ಪ.
ಅದು ಹಂಗೆ ಅನಿಸ್ತೈತೆ, ಅದು ಹಂಗೆ ಇರ್ತೈತೆ. ಪರವಾಗಿಲ್ಲ, ಖಾರ ತಿಂದು ಅದು ಬಿಟ್ಟರೆ ಒಂದು 15 ದಿನ ತಿಂಗಳು ಏನಾಗಲ್ಲ. ಓಕೆ ಫ್ರೆಂಡ್ಸ್, ಈಗ ಮನೆ ಒರೆಸ್ಬಿಟ್ಟು ಫ್ರೆಶ್ ಆಗ್ಬಿಟ್ಟು ಬರ್ತೀನಿ. ನೆಕ್ಸ್ಟ್ ನಮ್ದು ಇವತ್ತು ರಾಯರ ಪೂಜೆ ಐತೆ. ನನ್ನ ಟಿಫನು ಇದೆ ಫ್ರೆಂಡ್ಸ್. 2 ದೋಸೆನ ಹಾಕ್ಕೊಂಡಿದ್ದೀನಿ. ಚೆನ್ನಾಗಿ ಜಮಾಯಿಸ್ಬಿಟ್ಟು ಹಾಸ್ಪಿಟ್ಲ್ ಕಡೆ ಓಟ. ನಾನು ಟಿಫನ್ ಎಲ್ಲ ತಿಂದ್ಬಿಟ್ಟು ಕುಂತಿದ್ದೀನಿ. 1 ಅವರಿಂದ ಗಂಡ ಅಡ್ರೆಸ್ ಇಲ್ಲ. ನೋಡತ್ರ ಫ್ರೆಂಡ್ಸ್, ಒಂದು ಸ್ವಲ್ಪ ಹುಷಾರಾದರೆ ಸಾಕು, ಸುತ್ತೋದೇ ಸುತ್ತೋದೆ ಫ್ರೆಂಡ್ಸ್ನೆಲ್ಲ ಮಾತಾಡಿಸ್ಕೊಂಡು. ಇತ್ತೀಚೆಗೆ ಒಂದು ತಿಂಗಳಿಂದ ಫ್ರೆಂಡ್ಸ್ ಡೈಲಿ ಸಂಜೆ ಹೊತ್ತು ಹೋಗಿ ಟೀ ಕುಡಿಯೋದು, ಸ್ನ್ಯಾಕ್ಸ್ ಅಲ್ಲಿ ಇಲ್ಲಿ ಬಜ್ಜಿ ಅಂತೆ ಅದು ಇದು ತಿನ್ನೋದು ಎಲ್ಲ ತಿಂದು ತಿಂದು ಹಿಂಗೆ ಮಾಡ್ಕೊಂಡೈತೆ. ಈಗ ಮತ್ತೆ ಹೋಗೈತೆ. ನಾನು ರೆಡಿಯಾಗ್ಬಿಟ್ಟು ಕುಂತಿದ್ದೀನಿ ಫ್ರೆಂಡ್ಸ್. ಇಲ್ಲಿ ನಿವಿಯಾ ಸಾಫ್ಟ್ ಮಾಯ್ಶ್ಚರೈಸಿಂಗ್ ಕ್ರೀಮ್ ತಗೊಂಡೆ ಫ್ರೆಂಡ್ಸ್ ನಿನ್ನೆ. ನಮ್ಮದು ಓಪಲ್ ಇತ್ತು ನಂದು. ಮೊನ್ನೆ ಊರಿಗೆ ಹೋಗಿದ್ವಲ್ಲ ನಾವು ಬೆಟ್ಟಕ್ಕೆ, ಜಾತ್ರೆಗೆ, ಕಬ್ಬಳಗೆಲ್ಲ, ಅಲ್ಲಿ ಬಿಟ್ಬಿಟ್ಟು ಬಂದ್ಬಿಟ್ಟಿದೆ ಶಿವ. ಅದಕ್ಕೆ ಕೈ ಕಾಲೆಲ್ಲ ಹೊಡ್ಕೊಂಡು ಫುಲ್ಲು ಉರಿತೈತೆ. ಹೆಂಗಂದ್ರೆ ಫ್ರೆಂಡ್ಸ್, ನಾನು ಹಣೆ ಬರ ಕೆಲ್ಸಕ್ಕೆ ಹೋಗ್ತಿದ್ದೆ ಇಷ್ಟು ವರ್ಷ ನಾನು. ಆವಾಗ ಬಿಸಿಲಲ್ಲಿ ಮಳೆಯಲ್ಲಿ ಕೊರೆನಲ್ಲೆಲ್ಲ ಕೆಲಸ ಮಾಡ್ತಿದ್ದೀನಿ ಮಣ್ಣಲ್ಲಿ, ಕೈಕಾಲು ಒಂದು ಸ್ವಲ್ಪನೂ ಮಾರ್ಕ್ ಆಗಿಲ್ಲ ಫ್ರೆಂಡ್ಸ್. ಈ ವರ್ಷ ಕೆಲಸ ಬಿಟ್ಟಿದ್ದೀನಿ. ಒಂದೊಂದಲ್ಲ ನನಗೆ ಹಿಮ್ಮಡಿ ಹೊಡ್ಕೊಡಲ್ಲ ಫ್ರೆಂಡ್ಸ್. ಚಿಕ್ಕ ವಯಸ್ಸಿಂದನೂ ನನಗೆ ಒಂದಿನನೂ ಹಿಮ್ಮಡಿ ಹೊಡ್ಕೊಳಲ್ಲ. ಕಾಲೆಲ್ಲ ಹೊಡ್ಕೊಂಡೈತೆ, ಕೈಯೆಲ್ಲ ಹೊಡ್ಕೊಂಡೈತೆ.
ಯಾಕೆ?
ಅದಕ್ಕೆ ತಗೊಂಡೆ ಫ್ರೆಂಡ್ಸ್. ಕೈ ಕಾಲೆಲ್ಲ ಉರಿತಾ ಇತ್ತು ಹೊಡ್ಕೊಂಡು ಅಂದ್ಬಿಟ್ಟು. ಇಷ್ಟೇ ಎಷ್ಟು 55 ರೂಪಾಯಿ ಫ್ರೆಂಡ್ಸ್ ಇಲ್ಲಿ. ಇಷ್ಟೇ ಎಷ್ಟು ನಿವ್ಯಾ. ಅದೇ ಸ್ಮೆಲ್ ಚೆನ್ನಾಗಿದೆ. ಈಗ ಹಾಸ್ಪಿಟ್ಲಿಗೆ ಟೈಮ್ ಆಯಿತು, ಅಡ್ರೆಸ್ ಇಲ್ಲ ಗಂಡ. ಡಬ್ಬಲ್ ಇಂಜೆಕ್ಷನ್ ಹಾಕ್ಸ್ಬಿಟ್ಟು ಮಲಗಿಸ್ಬೇಕು, ಓಡಾಡೋಕ್ಕಾಗಬಾರ್ದು, ಆ ಥರ ಮಲಗಿಸ್ಬೇಕು.
ಆಯ್ತಾ ಸುತ್ತಿದ್ದು ನೋಡ್ದಾ? ನಡಿ ಡಾಕ್ಟರ್ ಹತ್ರ ಡಬ್ಬಲ್ ಇಂಜೆಕ್ಷನು. ಓಡಾಡಕ್ಕಾಗ್ಬಾರ್ದು ಸರ್, ಕಾಲಿಗೆ ಇಂಜೆಕ್ಷನ್ ಕೊಡ್ರಿ ಅಂತೀನಿ ಬಾ.
ನನ್ ಮೇಲೆ ನಿನ್ಗೆ ಯಾಕಿಷ್ಟು ದ್ವೇಷ? ನಾನು ಏನ್ ತಪ್ಪು ಮಾಡಿದ್ದೀನಿ?
ತಿನ್ಬಾರ ಮೊಸರನ್ನ ಅದು ಹೆಂಗ ಒನ್ ಟೈಮ್ ತಿಂತಾನೆ, ಒನ್ ಟೈಮ್ ತಿನ್ನಲ್ಲ. ಬಾ ಟಾಮು. ಓರಿಯೋ ಕರೀಲ ಓರಿಯೋನಾ? ಚೆನ್ನಾಯ್ತಾ ಎಳ್ನೀರು?
ಸೂಪರ್ ಆಗದೆ.
ಸೂಪರ್ ಆಯ್ತಾ? ಕುಡಿಯಪ್ಪ, ಇನ್ನೊಂದೆರಡು ಮೂರು ದಿನ ಕುಡಿ ಡೈಲಿ. ಫ್ರೆಂಡ್ಸ್, ಆನ್ಲೈನಲ್ಲಿ ನಾನು ಮೀಶೋದಲ್ಲಿ ಬುಕ್ ಮಾಡ್ಕೊಂಡಿದ್ದು ಗಂಧಕಡ್ಡಿ ಒಳ್ಳೆ ಪರಿಮಳ ಫ್ರೆಂಡ್ಸ್, 85 ರೂಪಾಯಿಗೆ. ಒಂಥರ ಪರ್ಫ್ಯೂಮ್ ಥರ ಸ್ಮೆಲ್ಲು ಸಕ್ಕತ್ತಾಗೈತೆ.
ಇದ್ದಾಗ ಬಿಸಾಕೋದು, ರೋಗ ಬಂದಾಗ ತಿನ್ನೋದು.
ಯಾವುದ್ರ ಬೆಲೆ ಯಾವಾಗ ಗೊತ್ತಾಗಬೇಕು ಆವಾಗಲೇ ಗೊತ್ತಾಗೋದು. ಯುದ್ಧಕ್ಕೆ ನಮ್ಮ ಆಯುಧಗಳನ್ನು ಸಿದ್ಧ ಮಾಡಿಕೊಳ್ಳಬೇಕು, ಹೊರಡಬೇಕು. ಇವತ್ತು ಲಾಸ್ಟ್ ಫ್ರೆಂಡ್ಸ್, ಸಂಜೆ ತೆಗೆಸ್ಬಿಡೋದೆ. ಮೂರನೇ ದಿನದ ಅಡ್ಮಿಂಟ್ಗೆ ಹೋಗ್ತಾ ಇದ್ದೀವಿ ಫ್ರೆಂಡ್ಸ್. ಇವತ್ತು ಸಂಜೆಗೆ ಫೈನಲ್ಲು. ನನಗೇನು ಆವಾಗಿಂದ ನಗು ಬರ್ತಾ ಇರೋದು ರಪ್ಪಿ, ನೀನು ನನ್ನ ಕರ್ಕೊಂಡು ಹೋಗ್ಬೇಕು, ಚೆಕಪ್ಗೆ ಹೋಗೋಣ ಬಾ ಅಂದ್ಬಿಟ್ಟು ಇಲ್ಲಿ ಉಲ್ಟಾ ಹಿಂಗೈತೆ ಫ್ರೆಂಡ್ಸ್, ನಡೀತೈತೆ. ಶಿವನು ನನ್ನ ಕರ್ಕೊಂಡು ಹೋಗೋ ಪರಿಸ್ಥಿತಿ ಆದಷ್ಟು ಬೇಗ ಬರಲಿ ಅಂದ್ಬಿಟ್ಟು ದೇವ್ರನ್ನ ಕೇಳ್ಕೊತಾ ಇದ್ದೀನಿ. 170. ಅಡ್ಮಿಟ್ ಮಾಡಿ ಆಯಿತು ಫ್ರೆಂಡ್ಸ್. ಬ್ಲಡ್ ರಿಪೋರ್ಟ್ ಇವತ್ತು ಕೊಟ್ಟರು, ಆದರೆ ಇಲ್ಲಿ ನನ್ನ ಗಂಡನ ಬ್ಲಡ್ಡು ಎಲ್ಲೈತಂತಲೇ ಗೊತ್ತಾಗ್ತಾಯಿಲ್ಲ ಫ್ರೆಂಡ್ಸ್. ಇಷ್ಟೊಂದೈತೆ, ಇದರಲ್ಲಿ ಯಾವುದಂತಾನೆ ನನಗೆ ಅರ್ಥ ಆಗ್ತಾಯಿಲ್ಲ ಆಗ್ಲಿಂದ. ಇನ್ನೊಂದು ರಿಪೋರ್ಟು ಐತೆ ಹಿಂದೆಗಡೆ, ಇದರಲ್ಲೂ ಸಹ ಯಾವ ಬ್ಲಡ್ ಗ್ರೂಪ್ ಅಂತಾನೆ ಹಾಕ್ಲಿಲ್ಲ. ಅಪ್ಪಿ ಎಷ್ಟೇ ತಲೆ ಉಪಯೋಗಿಸಿದ್ರು ಇದು ಯಾವ ಬ್ಲಡ್ ಗ್ರೂಪ್ ಅಂತ ಗೊತ್ತಾಗ್ತಾ ಇಲ್ಲ. ನಿಂದು ಬ್ಲಡ್ ಗ್ರೂಪೇ ಇಲ್ಲ ಅಪ್ಪಿ. ನಿಂದು ಯಾವ ಬ್ಲಡ್ ಗ್ರೂಪ್ ಅಂತ ಡಾಕ್ಟ್ರಿಗೂ ಗೊತ್ತಿಲ್ಲ, ಅದಕ್ಕೆ ಅಲ್ಲಿ ಬರ್ದಿಲ್ಲ.
ಏನು ಅರ್ಥವೇ ಆಗ್ತಿಲ್ವೇ ಈ ಕೇಸು?
ಕನಕಪುರ ಬ್ಲಡ್ ಗ್ರೂಪ್ ಇರ್ಬೋದಾ? ಯಾವಾಗಲೂ ನಮ್ಮೂರು ನಮ್ಮೂರು ಅಂತಿರ್ತಿಲ್ಲ. ಕೆ ಬ್ಲಡ್ ಗ್ರೂಪ್ ಅಪ್ಪಿ ನಿಂದು. ಬ್ಲಡ್ ಯಾಕಪ್ಪಿ ಹಿಂಗೆ ಬರ್ತೈತೆ?
ಓ ಪಾಸಿಟಿವ್ ಹಾಕಿರ್ತಾರೆ.
ಓ ಪಾಸಿಟಿವಾ? ಡಾಕ್ಟ್ರನ್ನ ಕೇಳು ಆಮೇಲೆ.
O positive.
ಅದ್ರ ಕೆಳಗಡೆ ನೋಡು, ಟಿ ಪಾಸಿಟಿವ್ ಐತೆ. ನಾನೆಲ್ಲ ಚೆಕ್ ಮಾಡಿದೆ, ಓ ಅಂತೈತೆ ಒಂದು ಕಡೆ, ಟಿ ಐತೆ, ವೈ ಐತೆ, ಎಕ್ಸ್ ಐತೆ. A to Z blood group ಅನಿಸ್ತೈತೆ ನಿಂದು.
ನಿಮ್ ಪಾದ ಜೆರಾಕ್ಸ್ ಮಾಡ್ಕೊಟ್ಬಿಡಿ, ಎಲ್ಲ ಕಡೆ ಅಂಟಿಸ್ಬಿಡ್ತೀವಿ.
ಅಪ್ಪಿ ಅದೆಲ್ಲ ಸರಿ, ಏಜ್ ಯಾಕಪ್ಪಿ ರಾಂಗಾಗಿ ಹಾಕ್ಸಿದ್ಯಾ? ಫ್ರೆಂಡ್ಸ್
28.
ಎ ಎ ಕಮ್ಮಿ ಹಾಕ್ಸೈತೆ.
28, 5 ವರ್ಷ, 18 ವರ್ಷ.
18 ವರ್ಷನಾ? ನಾವು ಹೆಣ್ಮಕ್ಳೇನೋ ಏಜ್ ಕಮ್ಮಿ ಹೇಳ್ತೀವಿ, ಅದೊಂದು ಲೆಕ್ಕ ಫ್ರೆಂಡ್ಸ್. ಹೆಣ್ಮಕ್ಳು ಅಂದ್ಬಿಟ್ಟು ಡಾಕ್ಟ್ರಿಗೆ ಸುಳ್ಳು ಹೇಳ್ಬಿಟ್ಟು ಏಜ್ ಕಮ್ಮಿ ಹಾಕ್ಸಿ.
ಏನೋ ಕಂದಲೇ, ಏನೋ ಏನೋ ಏನೋ.
ನೆಗೆಟಿವಾ? ನೆಗೆಟಿವ್ ಬ್ಲಡ್ ಗ್ರೂಪ್ ಫ್ರೆಂಡ್ಸ್ ಅದು. ಡಾಕ್ಟ್ರ್
ಡಾಕ್ಟರ್ ಕೇಳಿದ್ವಿ ಯಾವ ಬ್ಲಡ್ ಗ್ರೂಪ್ ಅಂತ. ಬ್ಲಡ್ ಗ್ರೂಪ್ ಟೆಸ್ಟ್ ಮಾಡಿಸೋದೇ ಬೇರೆ ಅಂತೆ, ಇದರಲ್ಲಿ ಇರಲ್ವಂತೆ ಬ್ಲಡ್ ಗ್ರೂಪು.
ನಿಮ್ ಕಾಲಿಗೆ ಒಂದ್ಸತಿ ಉದ್ದಕ್ ಬೀಳೋಣ ಅಂತಿದ್ದೀನಿ.
ನಾನು ಫೋಟೋ ತೆಗೊಂಡು ಗೂಗಲ್ಗೆಲ್ಲ ಹಾಕಿ ಸರ್ಚ್ ಮಾಡ್ತಾಯಿದ್ದೀನಿ, ಗೂಗಲಲ್ಲೂ ತೋರಿಸ್ತಿಲ್ಲ ಬ್ಲಡ್ ಗ್ರೂಪ್ ಯಾವುದು ಅಂತ.
ನಿಮ್ಮಂತ ಬುದ್ಧಿವಂತರು ನಮ್ಮ ದೇಶದಲ್ಲಿ ಬಹಳ ಕಮ್ಮಿ.
ಫ್ರೆಂಡ್ಸ್, ಫ್ರೂಟ್ಸ್ ತಗೊಬರೋಣ ಅಂತ ಹೋಗ್ತಿದ್ರೆ ಇಲ್ಲಿ ಹಿಂದೆನೆ ಫಾಲೋ ಮಾಡ್ಕೊಂಡು ಬರ್ತಾವನೆ. ಪಪ್ಪಾಯ ಕಾಯಿ ತಗೋತೀಯಾ?
ಚಪಾತಿ 2 ಕೆಜಿ ಬರ್ತದಳಪ್ಪ.
1.75 60?
ನನ್ನ ರಕ್ತ ಕುದಿಯುತ್ತಿದೆ, ಆಕ್ರೋಶ ಉಕ್ಕುತ್ತಿದೆ.
ಮಶ್ರೂಮ್ ಐತೆ, ಮೆಚ್ಚೋಳ ಐತೆ.
ಸಣ್ಣಾಗಿ ಸಾಕಾಗೋದು ಅಷ್ಟಪ್ಪ.
ಫ್ರಿಜ್ಜಲ್ಲಿ ಇಟ್ಕೊಂತೀನಿ, ಇನ್ನೇನು ಮಾಡ್ತೀಯಾ?
ಫ್ರಿಜ್ಜಲ್ಲಿ ಬೇಡ, ಸುಮ್ಮನೆ ಇವಾಗ ಹುಷಾರಿಲ್ಲ.
ನನ್ನ ಗಂಡ ಫುಲ್ ಸ್ಟಡಿ ಫ್ರೆಂಡ್ಸ್. ಹೊಟ್ಟೆ ಊರಿ ಇಲ್ವಂತೆ ಬೆಳಗ್ಗೆಯಿಂದ. ನೆನ್ನೆ ಕೋಲ್ಡ್ ಐಟಮ್ಸ್ ಅದು ಇದು ಕೊಟ್ಟು, ಆದರೆ ಇನ್ನೆರಡು ದಿನ ಖಾರ ಕೊಡೋಕೆ ಹೋಗಲ್ಲ ನಾನು, ಒಂದು ವಾರನೇ ಕೊಡೋಕೆ ಹೋಗಲ್ಲ. ಓಕೆ ಫ್ರೆಂಡ್ಸ್, ಇವಾಗ ನಾನೊಂದು ಪರಕೆ ತಗೋಬೇಕು, ಪರಕೆ. ಇಲ್ಲಿ ಇವ್ರು ಶೋರ್ ಮನೇಲಿ ಬೇಜಾನ್ ಬಿದ್ದೈತೆ ಫ್ರೆಂಡ್ಸ್ ಊರಲ್ಲಿ. ಎತ್ಕೊಬರಕ್ಕೆ ಮೈ ಬಾರ ಶಿವಾಗ ಎತ್ಕೊಬಂದಿಟ್ರು ನಮ್ಮ ಹತ್ರ ಆಟೋಮೆಟಿಕ್ಕಾಗಿ ಕಳ್ತನ ಆಗ್ತೈತೆ. ಅಕ್ಕಪಕ್ಕದಲ್ಲಿ ಮನೆಗಳ ಜನಗಳಿಲ್ಲ ಅಂದ್ರೂ ಅದಕ್ಕೆ ಇಲ್ಲಿ ತಗೊಳ್ತೀವಿ ಫ್ರೆಂಡ್ಸ್, ಶಿವಾಗ ದೃಷ್ಟಿ ತೆಗಿಯೋಕೆ. ಅನ್ನ ಖಾಲಿ ಮಾಡಿದ್ದೆ ತಟ್ಟೆನಲ್ಲಿ, ನೋಡ್ತೀನಿ ನಡಿ, ಬರೇ ಬೀಳಂಗೆ ಕೊಡ್ತೀನಿ ಒದೆ. ನಡಿ ಪರಕೆ ತಗೊಬರೋಣ ನಡಿ ಬಾ. ಕರುಗಳು ಎಷ್ಟು ಚೆನ್ನಾಗವೆ. ಹಾಯ್,
ಹೇಳುವುದಕ್ಕೂ ಕೇಳುವುದಕ್ಕೂ ಸಮಯವಲ್ಲ.
ಪರಿಚಯ ಮಾಡ್ಸೋಟಮ್ಮ ಇವ್ರನ್ನ ನನಗೆ. ದೃಷ್ಟಿ ಆಗ್ತದೆ. ಕೋಳಿಗೆ ಬೀಗ ಬೆಳಕಾಯ್ತು. ಹೋಗಲ್ ಪರ್ಕೆ ತಗೊಬರೋ ಟಾಮು, ನಿಂತ್ಕೊಂಡು ಅವನೇ ಜಾಡ್ಸೋದಿತ್ತಿದ್ದೀರೋ.
ತಲೆ ಸುತ್ತಂಗೆ ತೋರಿಸ್ಕೊಂಡ್ರೆ ಜಾಸ್ತಿ ಆಯ್ತದೆ.
ವಾತಾವರಣ ಸರಿ ಇಲ್ಲ ಶಿವಪ್ಪ ಈ ವರ್ಷ. ನಾವೇ ಅಂತವ್ರು ಬಿದ್ದು ಬಿಟ್ಟು.
ಈಗ 3,000 4,000 6,000 ಇಲ್ಲಿ ಇನ್ನು ಸ್ವಲ್ಪ ದಿನ ಹೋದ್ರೆ 15,000 20,000 ಬೇಕಾಗೋದು.
ಹಾ, ನಿಜ.
ಬೋನಲ್ಲಿ ಒಂದು ಮೇಕೆ.
ನಾವು ಪ್ರೇಮಿ, ಪ್ರಾಣಿ ಪ್ರೇಮಿ ಅವನು.
ವಾ ಮೊಲ ಕಪ್ ಕಲರ್ ಸಖತ್ತಾಗೈತೆ.
ದೃಷ್ಟಿ ಆಯ್ತದೆ ನೋಡ್ಬೇಡಿ, ಸ್ಪೆಷಲ್ ನಮ್ ಜೋಡಿ.
ಎಷ್ಟು ಆರೇನೋ ಕೊಟ್ಬಿಟ್ವಿ ತಾನೇ ಬೇರೆಯವ್ರಿಗೆ ನಾವು.
ಪ್ರಾಣಿ ಪ್ರಿಯ, ಪ್ರಾಣಿ ಪ್ರಿಯ ಅವನು.
ಇತ್ತು 2 ವರ್ಷದಿಂದ 6 ಇತ್ತು. ಹಾಯ್.
ಯಾರಲ್ಲ ಅವಳು ಹುಡುಗಿ? ದೇವತರ ಅವಳೆ.
ಓ ಮರಿ ಒಂದ್ ಹಾಕೈತೆ, ಪುಟಾಣಿ ಮರಿ.
ಹ್ಞೂ ಲೇ,
ಮರಿ ಹಾಕೈತೆ.
ನಾಲ್ಕೈತೆ.
ಹಾಂ.
ಒಳಗಡೆ ಗೂಡೊಳಗೆ ಏನೈತೆ, ಸಖತ್ತಾಗಿದೆ.
ಗೋಣಿನಾಗ ನನಗೂ ಜ್ಞಾನ ತಂದು ಹಾಕ್ಬಿಟ್ಟವನ, ಹಂಗೆ ನುಗ್ಗೋಗ್ಬಿಟ್ಟಿತ್ತು.
ಹ್ಞೂ.
ಅದಕ್ಕೆ ಎಲ್ಲ ಹೋಗ್ಲಿ, ಹಸುಗಳು ಕಣ ಆಗ್ಲಿ ಅಂತ ಒಣಗಾಕಿದ್ವಿ.
ಕಾಯಿ ಕಾಳಿಲ್ಲ, ಕಾಳು ಬರಲ್ವಾ?
ಕಾಳು ಐತೆ, ಚಂದಾಗಿರೋ ಕಾಳು ಎತ್ಕೋಬೇಕು, ಒಣಗ್ಬಿಟ್ಟು ಹೂವಾಗಿರೋದನ್ನ ಎತ್ತಿ ಹಸುಗಳು ಹಾಕು.
ಹಾಂ. ಹಾಂ. ಹ್ಞೂ, ಎಲ್ಲ ಹಾಕ್ಬಿಟ್ಟೆ ಹೊಸ್ಕೊಳಗೆ.
ಅಲ್ಲ.
ಮೆಣಸ್ಕೋಬೇಕಲ್ಲ.
ಏ ಬೇಡ, ನಿನ್ನ ಏನು ಹಾಲು ಐಟಮ್ ತಿನ್ನಂಗಿಲ್ಲವಾ? ಒಂದು ಪರ್ಕೆ 50 ರೂಪಾಯಿ ಅಂತೆ ಫ್ರೆಂಡ್ಸ್. ನಿಮ್ಮ ಅವ್ವನ್ಗೆ ಏನಾರ ಈಗ 100 ರೂಪಾಯಿ ಕೊಟ್ಟು 2 ಪರ್ಕೆ ತಗೊಂಡ್ವಿ ಅಂದ್ರೆ ಅಲ್ಲೇ ಬಾಯಿ ಬಡ್ಕೊಬಿಡ್ತೈತಪ್ಪಿ. ನಿಮ್ಗೇನು ಬಂದಿರೋದು ಇಲ್ಲಿ ಎತ್ಕೊಂಡು ಹೋಗ್ತೀರಾ, ಅದೇ ಕಾಸು ನನಗೆ ಕೊಟ್ರೆ ಆಗದೆ ಹೋಗೋದೇ.
ಅಯ್ಯ ಅಯ್ಯ, ನಿನ್ನ ಮಕ ನಾಯಿ ನೆಕ್ಕ, ಸುನಾಮಿ ಬಂದ್ ನಿನ್ ಸುತ್ಕೊಂಡ್ ಹೋಗ.
ಕ್ರಾಚಾರ ಬಿಡ್ಸಿಂಗು ಬೇಕಿತ್ತು ಫ್ರೆಂಡ್ಸ್. ದೃಷ್ಟಿ ತೆಗಿಯಕ್ಕೆ ಹುಷಾರಿಲ್ಲ ಅಂದ್ರೆ ಶಿವಾಗೆ. ಮುಖ ನೋಡೋದಲ್ಲ, ಎಲ್ಲ ತಿಂದು ಖಾಲಿ ಮಾಡ್ಬಿಟ್ಟು ಮನೆ ಒಳಗೆ ಬರ್ಬೇಕು. ಬೈದ್ರೆ ತಿಂತಾನೆ, ಇಲ್ಲಂದ್ರೆ ಹಂಗೆ ಬಿಟ್ಬಿಟ್ಟು ಬರ್ತಾ ಇರ್ತಾನೆ. ಒಂದ್ ತಿಂಗಳು ಮೊಟ್ಟೆ ಚಿಕನ್ ಏನು ಇಲ್ಲ, ಹಾಲು ಅನ್ನ ಮೊಸರು ತಿನ್ಬೇಕು. ಪರ್ಕೆ ತರಕ್ ಹೋಗಿದ್ವಲ್ಲ ಫ್ರೆಂಡ್ಸ್, ಅವ್ರ ಮನೆ ಆ ಥರ ಇರ್ಬೇಕು ಫ್ರೆಂಡ್ಸ್. ಮನೆ ಅಂದ್ರೆ lovebirds, ಮೊಲಗಳು, ಮೇಕೆ, ಹಸು, ಕೋಳಿಗಳು ಈ ಥರ ಇರಬೇಕು. ನನ್ಗೆ ಊರಿಗೆ ಹೋದಾಗ ಅದೇ ಪ್ಲ್ಯಾನ್ ಇರೋದು ಫ್ರೆಂಡ್ಸ್, ನನಗೆ ಹಾಗೆ ಇರಬೇಕು ಅಂತ. 6 ಮೊಲ ಇತ್ತು ಫ್ರೆಂಡ್ಸ್ ಹಳೆ ಚಾನಲಲ್ಲಿ, ಇನ್ನೂ ಆ ವಿಡಿಯೋಸ್ ಐತೆ. ಮೊಲದು ಟಾಮ್ ರೂಮಲ್ಲೇ ಕೂಡಾಕ್ಬಿಟ್ಟು ಸಾಕೋತಾ ಇದ್ದೆ ನಾನು, ಯಾರೋ ಕೊಟ್ಟಿದ್ದು. ಆಮೇಲೆ ಅದು ಮೊಲಗಳ ಮನೇಲಿದ್ರೆ ಹುಷಾರ್ ತಪ್ತಾರೆ ಹಂಗಿಂಗೆ ಅಂತೆಲ್ಲ ಹೇಳ್ತಿದ್ರಾ, ಫ್ರೀಯಾಗೆ ಕೊಟ್ಬಿಟ್ವಿ ಒಂದು ಎಸ್ಟೇಟ್ಗೆ. ವೈಟ್ಗಿರೋ ಮೊಲಗಳು ಫ್ರೆಂಡ್ಸ್, ಎಲ್ಲ ವೈಟ್ ಕಲರ್ ಎಷ್ಟು ಚೆನ್ನಾಗಿತ್ತು. ಈಗ ಅನ್ನಿಸ್ತೈತೆ ಛೇ ಇರ್ಬೇಕಾಗಿತ್ತು ನಮ್ಮ ಮನೇಲಿ. ನೋಡ್ರಿ ಅವ್ರ ಮನೇಲೆಲ್ಲ ಐತೆ. ತಿರ್ಗಾ ಕೆಲವರು ಹಸುಗಳಿರೋ ಮನೇಲಿ ಮೊಲ ಸಾಕ್ಬಾರ್ದು, ಅದೇನೇನೋ ಶಾಸ್ತ್ರಗಳೈತೆ ನೋಡ್ರಿ. ಅವ್ರ ಮನೇಲಿ ಮರಿಯೆಲ್ಲ ಹಾಕೊಂಡು ಎಷ್ಟು ಚೆನ್ನಾಗಿ ಬೆಳವಣಿಗೆ ಆಗೈತೆ ಅಂತ. ಅದಕ್ಕೆ ಹೇಳ್ದವ್ರ ಮತ್ತೆ ಕೇಳಬಾರ್ದು, ಪ್ರಾಣಿಗಳು ಏನು ಕೆಡಕ್ ಮಾಡಲ್ಲ. ನನಗೆ ಇವಾಗ ಹೊಟ್ಟೆ ಉರಿತೈತೆ, ಮೊಲ ಬೇಕಿತ್ತು, ತಗೋಬೇಕು ಫ್ರೆಂಡ್ಸ್ ನಾವೂನು. lovebirds ಅಂತೂ ತಗೊಳಕ್ಕಾಗಲ್ಲ, ಯಾಕಂದ್ರೆ ಹಿಂಗೆ ಊರ್ಗ ಅಲ್ಲಿ ಇಲ್ಲಿ ಹೋದಾಗ ನಾವು ಪಾಪ ಊಟ ತಿಂಡಿ ಕಷ್ಟ ಆಗ್ತೈತೆ. ಮೊಲಗಳಾದ್ರೆ ಅವ್ರಿಗೆ ಯಾರಿಗಾರು ಹೇಳ್ಬಿಟ್ಟು ಹೋದ್ರೆ ಹುಲ್ ಕಿತ್ತಾಕ್ತಾರೆ, ಕ್ಯಾರೆಟ್ ಗಿರೆಟ್ ಅದು ಇದು ಹಾಕೊಂಡು ಸಾಕೋಬೋದು, ಚೆನ್ನಾಗಿರ್ತೈತೆ. ತರಕಾರಿ ಸಿಪ್ಪೆಗಳೇ ಹಾಕೊಂಡು ಬೆಳ್ಕೋತವೆ, ತಿನ್ಕೋತವೆ. ಓಕೆ ಫ್ರೆಂಡ್, ನೋಡಿ ಫ್ರೆಂಡ್ಸ್, ನನ್ನ ಗಂಡ ಒಂದು ಸ್ವಲ್ಪ ಚಿಗುರ್ಕೊಂಡಿದ್ಕೆ ಬೆಳಗ್ಗೆಯಿಂದ ಕೈ ಕಾಲಕ್ಕೆ ಸಿಗ್ತಾ ಇಲ್ಲ, ಫ್ರೆಂಡ್ಗಳು ಫ್ರೆಂಡ್ಗಳು ಅಂತ. ಹೋಗ್ಲಿ ಬಿಡಿ ಫ್ರೆಂಡ್ಸ್, ಮನೇಲಿ ಇದ್ರೆ ಸರಿ ಆಗಲ್ಲ, ಮೈಂಡ್ ಫ್ರೆಶ್ ಆಗುತ್ತೆ, ಆಚೆ ಓಡಾಡ್ಕೊ ಬರಲಿ. ಅಕ್ಕಿ ತೊಳೆದಿಟ್ಟಿದ್ದೀನಿ ಫ್ರೆಂಡ್ಸ್. ಹೆಂಗಂದ್ರೆ ಈಗ 6:45 ಆಗ್ತಾ ಬಂದ್ಬಿಡ್ತೀವಿ, 7 ವರ್ಷದಲ್ಲಿ ರೆಡಿ ಆಗಬೇಕು. ಹಂಗಾಗಿ ಅನ್ನ ಬೇರೆ ಸಪ್ರೇಟ್, ಮುದ್ದೆ ಬೇರೆ ಮಾಡೋಕ್ಕಾಗಲ್ಲ, ಟಾಮಿಗೆ ಅನ್ನನೇ ಬೇಕಲ್ಲ, ಅದಕ್ಕೆ ಅಕ್ಕಿ ತೊಳೆದು ಇಟ್ಬಿಡ್ತೀನಿ. ಇದು ಅನ್ನ ಬೆಂದ್ಮೇಲೆ ಸಪ್ರೇಟಾಗಿ ಎತ್ಕೋತೀನಿ ಟಾಮಿಗೆ, ಅದಕ್ಕೆ ಹಸಿಟ್ಟು ಹಾಕ್ಬಿಟ್ಟು ಮುದ್ದೆ ತೊಳಸ್ತೀನಿ ಆ ಥರ. ಓಕೆ ಫ್ರೆಂಡ್ಸ್, ಈಗ ಫ್ರಿಜ್ ಒಳಗೆ ನೋಡಿದೆ ನುಗ್ಗೆಕಾಯಿ, ಇದು ಬೆಂಡೆಕಾಯಿ ಇತ್ತು ಫ್ರೆಂಡ್ಸ್. ಇದು ತಂದು ಒಂದು ಸ್ವಲ್ಪ ದಿನ ಆಗಿತ್ತು, ಬಾಡೋಗಿಲ್ಲ, ಚೆನ್ನಾಗಿ ಫ್ರೆಶ್ ಆಗಿ ಐತಲ್ಲ, ಅದಕ್ಕೆ ಇದನ್ನೇ ಸಿಂಪಲಾಗಿ ಗೊಜ್ಜು ಮಾಡ್ಬಿಡ್ತೀನಿ ಫ್ರೆಂಡ್ಸ್. ಈಗ 10, 15, 20 ನಿಮಿಷದಲ್ಲೇ ಆಗಬೇಕು ನನಗೆ ಅಡುಗೆ, ಹಂಗಾಗಿ ಕ್ವಿಕ್ಕಾಗಿ ಬೆಂಡೆಕಾಯಿ ಗೊಜ್ಜು ಮುದ್ದೆ ಮಾಡ್ತೀನಿ ಫ್ರೆಂಡ್ಸ್.
ಹಾಸ್ಪಿಟ್ಲಿಂದ ಬಂದು ಒಂದು ಸ್ವಲ್ಪ ರೆಸ್ಟ್ ಮಾಡೋಣ ಅನ್ನೋಷ್ಟ್ರಲ್ಲಿ ಟೈಮ್ ಆಗೋಯ್ತು. ಅದಕ್ಕೆ ಪಟ ಪಟ ಅಂತ ಅಡುಗೆ ಸ್ಟಾರ್ಟ್ ಮಾಡ್ಕೊಂಡೆ. ಒಂದು ಬಾಣಲಿ ಇಟ್ಕೊಂಡು ಎಣ್ಣೆ, ಸಾಸಿವೆ, ಕರಿಬೇವು,
ಬೆಳ್ಳುಳ್ಳಿ ಈರುಳ್ಳಿ ಹಾಕಿ ಫ್ರೈ ಮಾಡ್ಕೋಬೇಕು. ದಿಢೀರಂತ ಆಗಾಗ ಮಾಡ್ತಾ ಇರ್ತೀನಲ್ಲ ಫ್ರೆಂಡ್ಸ್, ಬೆಂಡೆಕಾಯಿ ಸಪ್ರೇಟಾಗಿ ಹುರ್ಕೊಳ್ತೀರಾ, ಇದ್ರ ಜೊತೆಗೆ ಹುರ್ಕೊಂಡು ಮಾಡ್ಕೊಳ್ಳೋದು, ಹಂಗೆ ಮಾಡ್ಕೊಳ್ತಿದ್ದೀನಿ. ಟೈಮು ಆಗೋಯ್ತು, ಬೇಗ ಅಡುಗೆ ಮಾಡಬೇಕು, ಮನೆ ಊಟನೇ ತಿನ್ನಬೇಕು ಅಂದರೆ ಈ ಥರ ಮಾಡ್ಕೊಳ್ಳೋದು. ಈರುಳ್ಳಿ ಎಲ್ಲ ಚೆನ್ನಾಗಿ ಫ್ರೈ ಆದಮೇಲೆ ಕಟ್ ಮಾಡಿ ಇಟ್ಕೊಂಡಿರೋ ಬೆಂಡೆಕಾಯಿನೂ ಹಾಕಿ ಎಣ್ಣೆನಲ್ಲೇ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಎಷ್ಟೇ ನಾವು ಫ್ರೈ ಮಾಡ್ಕೊಂಡ್ರು ಬೆಂಡೆಕಾಯಿ ಲೋಳೆ ಇದ್ದೇ ಇರ್ತೈತೆ ಫ್ರೆಂಡ್ಸ್. ಸಾಂಬಾರು ಗೊಜ್ಜು ಮಾಡ್ಬೇಕಾದ್ರೆ ಫ್ರೈ ಮಾಡ್ಕೊಂಡ್ರೆ ಬೆಸ್ಟು, ಅದಷ್ಟೊಂದು ಲೋಳೆ ಬರಲ್ಲ. ಇದನ್ನು ಚೆನ್ನಾಗಿ ಫ್ರೈ ಮಾಡ್ಕೊಂಡು ಆಮೇಲೆ ಒಂದು ಟೊಮೊಟೊ ಹಾಕೊಳ್ತಾ ಇದ್ದೀನಿ. 2 ಟೊಮೊಟೊ ಹಾಕಿ ಮಾಡ್ಕೋಬೇಕು ಫ್ರೆಂಡ್ಸ್, ಅದು ಟೇಸ್ಟ್ ಜಾಸ್ತಿ ಇರ್ತೈತೆ. ಆದರೆ ನಾನು ಟೈಮ್ ಟೈಮ್ಗೂ ಬಿಸಿ ಊಟನೇ ಮಾಡಬೇಕಲ್ಲ, ಜಾಸ್ತಿ ಟೊಮೊಟೊ ಹಾಕಿ ಮಾಡಿದ್ರೆ ಜಾಸ್ತಿ ಸಾಂಬಾರಾಗಿ ಹೋಗ್ತೈತೆ, ಮಿಕ್ಕೋಗ್ತೈತೆ ಬೆಳಗ್ಗೆಗೆ ಅಂತ ಅಂದ್ಬಿಟ್ಟು ಈ ಥರ ಮಾಡ್ತಾಯಿದ್ದೀನಿ. ಟೊಮೊಟೊನು ಚೆನ್ನಾಗಿ ಸಾಫ್ಟ್ ಆಗಿ ಬಂದಮೇಲೆ ಬೇಳೆ ಸಾಂಬಾರು ಪುಡಿ ಹಾಕೋಬೇಕು ಫ್ರೆಂಡ್ಸ್. ಖಾರ ಕಡಿಮೆ ಹಾಕಿ ಮಾಡ್ಕೋತಾ ಇದ್ದೀನಿ, ಶಿವಾಗ ಜಾಸ್ತಿ ಕೊಡಬಾರ್ದು ಅಂತ ಅಂದ್ಬಿಟ್ಟು. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿ ಆಮೇಲೆ ನೀರು ಗೊಜ್ಜು ಥರ ಮಾಡ್ಕೊಳ್ಳೋಣ ಒನ್ ಟೈಮ್ಗೆ ಅಂದ್ಬಿಟ್ಟು ಸ್ವಲ್ಪ ಗೊಜ್ಜು ಥರ ನೀರು ಹಾಕ್ಕೊಂಡು ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಬಿಟ್ಟು ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ಚೆನ್ನಾಗಿ ಬೇಯಿಸ್ಕೋಬೇಕು. ಅಡುಗೆ ಮಾಡೋಕ್ಕೆ ಕಷ್ಟ ಅನಿಸ್ದಾಗ ನಾವು ಈಸಿಯಾಗಿ ಮಾಡ್ಕೊಳ್ಳೋಕ್ಕೆ ಟ್ರೈ ಮಾಡಬೇಕು ಫ್ರೆಂಡ್ಸ್ ಆದಷ್ಟು. ಆದರೆ ಮನೆ ಊಟನೇ ತಿನ್ನಬೇಕು. ಚೆನ್ನಾಗಿ ಬೇಯಿಸ್ಕೊಂಡಿದ್ದಾದ್ಮೇಲೆ ಕೊತ್ತಂಬರಿ ಸೊಪ್ಪು ಹಾಕಿ ಮಿಕ್ಸ್ ಮಾಡಿಬಿಟ್ರೆ ಗೊಜ್ಜು ರೆಡಿ. ಜೊತೆಗೆ ಅನ್ನದ ಮುದ್ದೆನೂ ಮಾಡ್ಕೊಂಡಿದ್ದೆ. ಮುದ್ದೆನೂ ಆಯಿತು ಫ್ರೆಂಡ್ಸ್, ಹಾಟ್ ಬಾಕ್ಸ್ಗೆ ಇಟ್ಟಿದ್ದೀನಿ, ಬರೋಷ್ಟಿಗೆ ಬಿಸಿ ಇರ್ತೈತೆ ಅಂದ್ಬಿಟ್ಟು ಗೊಜ್ಜು ರೆಡಿ ಆಯಿತು. ಈಗ ಹೊರಡೋದೆ. ಏನು ಸ್ಮಶಾನದಲ್ಲಿ ಇಷ್ಟೊಂದು ಕಾರ್ಗಳು ಗಾಡಿಗಳು ನಿಲ್ಸೋರು ಇಷ್ಟೊತ್ತಲ್ಲಿ?
ಇಷ್ಟು ಭಯಂಕರವಾಗಿರೋದು ನೋಡಿ ನನಗೆ ಆಶ್ಚರ್ಯ ಆಯ್ತು, ನಂತರ ಭಯ ಆಯ್ತು.
ಪಾರ್ಟಿ ಏನೋ ಮಾಡ್ತಾವ್ರೆ ಸ್ಮಶಾನದಲ್ಲಿ, ಪಾರ್ಟಿ. ಮೀಟ್ರ್ ಬೇಕು ಮೀಟ್ರು. ಇಲ್ಲ ಪೂಜೆ ಮಾಡ್ತಾವ್ರೆ.
ಅಯ್ಯೋ ದೇವ್ರೆ.
ನನಗೆ ನಾನೇ ಏನೇನೋ ಹೇಳ್ಕೊಬಾರ್ದು. ಇಷ್ಟೊತ್ತಲ್ಲಿ ಏನು ಪೂಜೆ ರಾತ್ರಿ 7:30ಲ್ಲಿ? ಜಾಸ್ತಿ ಜನ ಅವರೇ. ಹೋಗಿ ಶಿವ ಮೆಡಿಸನ್ ಬರ್ಸ್ಕೊಂಡು ಬಂತು. ಪಕ್ಕದಲ್ಲೇ ಮೆಡಿಕಲ್ ಶಾಪು, ಏನೇನು ಬೇಕೆಲ್ಲ ತಗೊಂಡ್ವಿ, ಡಾಕ್ಟ್ರು ಬರ್ಕೊಟ್ಟಿದ್ದು. ಇವತ್ತು ಲಾಸ್ಟ್ ಅಲ್ಲ ಫ್ರೆಂಡ್ಸ್, ಸೂಜಿ ತೆಗ್ಸ್ಬಿಡ್ತೀವಲ್ಲ, ಅದಕ್ಕೆ ಶಿವ ಸೀತೆಗಿಂತ ಸಪ್ಪು ಕುಂತೈತೆ, ಸೂಜಿನ ಮಿಸ್ ಮಾಡ್ಕೋತೈತೆ ಅಂತ ಅನಿಸ್ತೈತೆ. ಆಮೇಲೆ ಡಾಕ್ಟ್ರು ಬಂದು ಪಕ್ಕದಲ್ಲೇ ಪೇಷಂಟ್ ಒಬ್ರು ಅಡ್ಮಿಟ್ ಆಗಿದ್ರು. ಇದನ್ನ ನೋಡಿದ್ಮೇಲೆ ಅರ್ಥ ಆಯ್ತು ಫ್ರೆಂಡ್ಸ್, ಬರೀ ಗಂಡು ಮಕ್ಳಿಗೆ ಕಾಯಿಲೆ ಬರ್ತವೆ ಯಾಕೆ ಅಂತ ಅಂದ್ಬಿಟ್ಟು. ಅದಕ್ಕೆ ಹೆಣ್ಮಕ್ಳು ಸ್ಟ್ರಾಂಗ್ ಅಂತ ಹೇಳೋದು. ನಾವು ನೋಡಿ ಮನೆಗಳಿದ್ದೀವಿ, ಗಂಡ್ಮಕ್ಳು ಆಸ್ಪತ್ರೆಗಳಲ್ಲಿ ಮಲ್ಕೊಂಡವ್ರೆ. ಇವತ್ತು ನಾನು ಒಂದೇ ಬಾಟ್ಲು ಇದನ್ನ ಹಾಕ್ಬಿಟ್ಟು ಆಮೇಲೆ ತೆಗೆದ್ಬಿಡೋದೇನೇನೆ. ಡೈರೆಕ್ಟ್ ಇಂಜೆಕ್ಷನ್ ಕೈ ಕೊಟ್ಟಿಲ್ಲ, ಅದೇ ಖುಷಿ ಆಯಿತು. ಒದಾಡ್ತೈತು ಪಾಪ ಶಿವ, ಕೈಗೇನಾದರೂ ಡೈರೆಕ್ಟಾಗಿ ಕೊಟ್ಟರೆ. ಡ್ರಿಪ್ಸ್ ಎಲ್ಲ ಹಾಕ್ಸ್ಕೊಂಡಿದ್ದಾದ್ಮೇಲೆ ಅದನ್ನು ರಿಮೂವ್ ಮಾಡಿಸ್ಬೇಕಲ್ಲ ಫ್ರೆಂಡ್ಸ್, ಅದೇನೋ ನೀರು ಥರ ಹಾಕಿದ್ರು ಅದು ಪ್ಲಾಸ್ಟರ್ ಬಿಟ್ಕೊಳ್ಳೋಕ್ಕೆ ಅಂತ ಅನಿಸ್ತೈತೆ. ನಾನು ಎಕ್ಸ್ಪ್ರೆಷನ್ ಹೆಂಗೆ ಬರ್ತೈತೆ ಶಿವದಂತ ದುರ್ಗುಟ್ಕೊಂಡು ನೋಡ್ತಾ ಇದ್ರೆ ನೋ ಎಕ್ಸ್ಪ್ರೆಷನು. ನಾನು ಅದೇ ಜಾಗದಲ್ಲಿ ಇದ್ದಿದ್ರೆ ಬಾಯಿ ಬಡ್ಕೊಬಿಡ್ತಿದ್ನೇನೋ, ಊರು ಕೆರೆ ಎಲ್ಲ ಒಂದಾಗಂಗೆ. ಕೊನೆಗೂ ತೆಗೆಸ್ಬಿಟ್ವಿ. ಇವತ್ತಿಗೆ ಈ ಡ್ರಿಪ್ಸ್ಗೂ ನಮಗೂ ಸಂಬಂಧ ಇಲ್ಲ, ಇನ್ಯಾವತ್ತೂ ಈ ಕಡೆ ಬರೋದು ಬೇಡ ಅಂತ ಅನ್ಕೋತಾ ಇದ್ದೀನಿ. ಅದೇ ಬಾಕ್ಸಲ್ಲಿರೋದು ನೋಡಿ ತಗೋ. ಹಣ್ಣಾಗೈತೆ ಇಲ್ಲ ಅಂತ ನಂಗೆ ಗೊತ್ತಾಗಲ್ಲ ಪಿ. ಕಾಯಿ ಇದ್ರೂ ಪರವಾಗಿಲ್ಲ, ನೀನು ಹೆಂಗಾರ ಒಂದು ತಿನ್ಬೋದು. ಎಷ್ಟಣ್ಣ ಇದು?
120.
ಒಂದೇ ಒಂದು ತಗೋತೀನಿ ಪ್ಲೀಸ್.
ಎಂತ ಅದು?
ಹಣ ಕೊಡಿ. ಹಾಂ,
ಏ ಬಾರ್ಗಡೆ ಕೂತ ಹಣ.
ನಮ್ಮೂರ ಎಷ್ಟು ಎಷ್ಟದು?
23 ಆಗ್ತದೆ. ನೋಡ್ದ ನಮ್ಮೂರ ಎಷ್ಟು ಬೇಕಲ್ಲಿ?
ಇವನ್ನೇ ನೋಡ್ತೀರಾ ಕಂಜೂಸ್ ನನ್ ಮಗ.
ಫೋನ್ ಪೇ ಗೂಗಲ್ ಪೇ ಯೂಸ್ ಮಾಡೋ ಕಾಲದಲ್ಲಿ ನಾವು ಚೇಂಜ್ ಹುಡುಕಾಡ್ತಾ ಇದ್ದೀವಿ. ಇದು ನಮ್ಮ ಜೀವನ ಫ್ರೆಂಡ್ಸ್. ಫೈನಲಿ ಸೂಜಿನ ತೆಗೆಸ್ಬಿಟ್ವಿ. ಮುಖದಲ್ಲಿ ಕಳೆ ಬಂದ್ಬಿಟ್ಟೈತೆ. ಪಪ್ಪಾಯ ವೇಸ್ಟ್ ಆಯ್ತು ಫ್ರೆಂಡ್ಸ್. ಫ್ರೆಂಡ್ಸ್ ನೀವೆಲ್ಲರೂ ಹೇಳಿದ್ರೆ ಪಪ್ಪಾಯ ಕೊಡ್ರಿ, ಪಪ್ಪಾಯ ಎಲ್ಲ ಜ್ಯೂಸ್ ಕೊಡ್ರಿ ಅಂತ. ನಾನು ಯಾಕೆ ಕೊಟ್ಟಿಲ್ಲ ಅಂದರೆ ಡಾಕ್ಟ್ರನ್ನು ಕೇಳಿದೆ, ಈಗ ಬರಬೇಕಾದ್ರೂ ಕೇಳಿದೆ, ಆ್ಯಂಟಿಬಯೋಟಿಕ್ ಅದು ಓವರ್ ಹೀಟ್ ಅಂತೆ, ಆಲ್ರೆಡಿ ಶಿವಾಗೆ ಹೀಟ್ ಜಾಸ್ತಿ ಐತೆ, ಕೊಡಬೇಡ್ರಿ ಅದು ಪ್ರಾಬ್ಲಮ್ ಆಗ್ತೈತೆ ಅಂತ. ಮತ್ತು ಟೈಫಾಯ್ಡ್ ಇರೋರಿಗೆ ಮೇನ್ ಮೆಡಿಸನೇ ಪಪ್ಪಾಯ ಜ್ಯೂಸು ಅದೆಲ್ಲನೂ. ಶಿವಾಗ ಯಾಕೆ ಡಾಕ್ಟ್ರು ಕೊಡಬೇಡ್ರಿ ಅಂದಿದ್ದು ಅಂದರೆ ಟೈಫಾಯ್ಡ್ ಸ್ಟಾರ್ಟಿಂಗ್ ಸ್ಟೇಜಲ್ಲಿತ್ತು, ಹಂಗಾಗಿ ಕ್ಯೂರ್ ಆಗೈತೆ, ಪರವಾಗಿಲ್ಲ ಅದೇನು ಬೇಡ ಅಂತ ಹೇಳಿದ್ರು. ಹಂಗೂ ನಿಮಗೆ ಕೊಡಲೇಬೇಕು ಅನಿಸಿದ್ರೆ 3-4 ದಿನ ಬಿಟ್ಕೊಡ್ರಿ, ಈಗ ತಕ್ಷಣ ಕೊಡೋಕೆ ಹೋಗ್ಬೇಡ್ರಿ, ಹೀಟ್ ಜಾಸ್ತಿ ಆಗ್ತೈತೆ ಅಂದರು. ಕಿವಿ ಕೊಡ್ಬೋದಾ ಅಂತ ಕೇಳ್ಬಿಟ್ಟು, ಅಂದರೆ ಕಿವಿ ಅಲ್ಲ ಫ್ರೆಂಡ್ಸ್, ಕಿವಿ ಫ್ರೂಟ್ ಕೊಡ್ಬೋದಾ ಅಂತ ಕೇಳಿದ್ಕೆ ಅವ್ನು ಕೊಡಿ ಅಂತಂದ್ರು, ತಗೊಬಂದ್ವಿ ಫ್ರೆಂಡ್ಸ್. ಅದಕ್ಕೆ ಫ್ರೆಂಡ್ಸ್ ನೀವು ಹೇಳಿದ್ದು ನಾನು ಕೊಟ್ಟಿಲ್ಲ ಹೇಳಿದ್ರು. ನನಗೆ ಟೆನ್ಷನು ಏನು ಡಾಕ್ಟ್ರನ್ನೇ ಕೇಳ್ಕೊಡೋಣ ಕೊಡೋಣ ಅಂತ ಅಂದ್ಬಿಟ್ಟು.
Get out.
ನೋಡಿದ್ರ ಫ್ರೆಂಡ್ಸ್ ಆವಾಜು? ಹ್ಞೂ ಅಷ್ಟೇ ಫ್ರೆಂಡ್ಸ್, ಹೊಸ ನೀರು ಬಂದಮೇಲೆ ಹಳೆ ನೀರು ಅಲ್ಲ, ಹುಷಾರಾದ್ಮೇಲೆ ಹಂಗೆ ಫ್ರೆಂಡ್ಸ್, ಗಾದೆಗಳು ನೆನಪಾಗ್ತಿಲ್ಲ.
ಅವನು ಬಸ್ ಸ್ಟ್ಯಾಂಡ್ ಗಂಟೆ ಬಿಡ್ತಾನೆ.
ಟಾಮು ಬರ್ತಾನೆ ಫ್ರೆಂಡ್ಸ್, ಅಲ್ಲಿ ಗಂಟ ಬಂದು ಕರ್ಕೊಂಡು. ನಮ್ಮನೇಲಿ ದೊಡ್ಡ ಮನುಷ್ಯ ಅವನೇನೆ, ನಮ್ಮಿಬ್ಬರನ್ನ ಕೇರ್ ಮಾಡೋನು ಅವನೇನೆ.
ಬಿಡ್ಬಿಟ್ಟು ಬರ್ತಾನೆ.
ಮಧ್ಯಾಹ್ನ ನಾನು ಬಸ್ ಸ್ಟಾಪಿಗೆ ಹೋಗಿದ್ದೆ ಫ್ರೆಂಡ್ಸ್, ಏನೋ ಕೆಲಸದ ಮೇಲೆ. ಅಲ್ಲಿ ಗಂಟ ಬಂದು ಬಸ್ ಹತ್ಸ್ಬಿಟ್ಟು ವಾಪಸ್ ಬಂದವ ಇವನು.
ಯಾಕೆ ನಿನ್ನ ಹಸ್ತು ನನ್ನ ಹಸ್ತನಲ್ಲ?
ನಿನ್ನಿಂದೆ ಬರಲ್ಲ ಅವ್ನು, ನನ್ನ ಮೇಲೆ ಮಾತ್ರ ಪ್ರೀತಿ.
ನನ್ನಿಂದ ಬರಲ್ಲ, ನನ್ನ ಹಸ್ತಲ್ಲ.
ಮಾವಿನಕಾಯಿ ತಗೊಬಂದೆ ಫ್ರೆಂಡ್ಸ್, ಒಂದು ತಿನ್ನಲೇಬೇಕು ಅಂತ.
ಏನ ಎಷ್ಟು ಬೇಕಾ ನಮ್ಮೂರ ಕಡೆ ವೇಸ್ಟ್ ಮಾಡ್ತಾಳೆ ದುಡ್ಡು.
ನಿಮ್ಮೂರ್ಗೆ ಯಾರಪ್ಪಿ ಇಷ್ಟ? ಓ ಅಪ್ಪಿ ಏನು ಮಾಡೋದು, 23 ರೂಪಾಯಿ ಫ್ರೆಂಡ್ಸ್ ಮಾವಿನಕಾಯಿ ತಿನ್ನೋ ಮಾವಿನಕಾಯಿ ವೇಸ್ಟ್ ಮಾಡೋದಂತೆ ದುಡ್ಡು. ಬಿಚ್ಚಿಸ್ವಿ ಹೆಂಗೋ ಫೈನಲಿ. ಈಗ ಹೆಂಗೈತಪ್ಪ?
ಪರವಾಗಿಲ್ಲ,
ಬರೀ ಮಾತ್ರೆನೇ ಆಯ್ತಲ್ಲ ಫ್ರೆಂಡ್ಸ್, ಮಿಕ್ಕಿರೋದು ಅದನ್ನೇ ತಗೊಳಕ್ ಹೇಳಿದ್ರು. ಏನು ಸ್ಟಾರ್ಟಿಂಗಲ್ಲೇ ಇದ್ದಿದ್ದು ನಿಮಗೆ ಪರವಾಗಿಲ್ಲ ಅಂತ ಹೇಳಿದ್ರು. ಇನ್ನೊಂದು ಕಾಮಿಡಿ ಅಂದರೆ, ಮಧ್ಯಾಹ್ನ ನಾವು ಹಣ್ಣು ತರಕ್ಕೆ ಡ್ರಿಪ್ಸ್ ಹಾಕ್ಸ್ಕೊಂಡಿದ ತಕ್ಷಣನೇ ಹೋಗಿದ್ದೀವಿ. ಬಿಸಿಲು, ಹೆವಿ ಬಿಸಿಲು, 12 ಗಂಟೆ ಬಿಸಿಲು. ಅಲ್ಲಿ ಮುಂದಕ್ಕೆ ಗಂಟೆ ಹೋದ್ವಿ. ಶಿವಾಗೆ ವೈಬ್ರೇಷನ್ ಸ್ಟಾರ್ಟ್ ಆಗ್ಬಿಡ್ತು ಬಿಸಿಲಿಗೆ, ಅದಕ್ಕೂ ಇದಕ್ಕೂ. ಅದನ್ನ ಇವಾಗ ಡಾಕ್ಟರ್ ಹತ್ರ ಕೇಳ್ತೀನಿ. ಏನಂತ ಕೇಳ್ದೆ ಹೇಳಪ್ಪಿ?
ನಡೀತದ.
ಡಾಕ್ಟರ್ಗೆ ಕೇಳ್ತಿದ್ದೆ, ಮಧ್ಯಾಹ್ನ ನಡುಗ್ಲುಟ್ಟು ಬಿಡ್ತು. ಡಾಕ್ಟ್ರು ನಗಿತವ್ರೆ, ಅವ್ರ ಮಾಸ್ಕ್ ಹಾಕೊಂಡು ನಗಿತವ್ರೆ. ಆಮೇಲೆ ನನ್ನ ಮುಖ ನೋಡಿದ್ರು, ವೈಬ್ರೇಷನ್ ಆಯ್ತಂತೆ ಸರ್ ಅಂತ. ಅದ್ ಹಂಗೇನೆ ಬಿಸಿಲಲ್ಲಿ ಓಡಾಡಿದ್ರೆ ನಡಗ್ಲುಟ್ಟು ಬಿಡ್ತು ಅಂದ್ರೆ ಡಾಕ್ಟ್ರು ಯಾವ ಡಿಶ್ನರಿಲ್ಲ ನೋಡಿ ಅರ್ಥ ತಿಳ್ಕೊತಾರಪ್ಪಿ. ನನ್ಗೂ ನಗು ತಡ್ಕೊಳಕ್ಕಾಗ್ತಿಲ್ಲ. ಅಯ್ಯೋ ದೇವ್ರೆ.
ಸರಿ, ಬಿಸಿ ಮುದ್ದೆ ಕೊಡಲಿ. ಆಯ್ತಾ ಮುದ್ದೆ ಆಯ್ತಾ?
ಹಾ, ಹಾಟ್ ಬಾಕ್ಸಲ್ಲಿ ಹಾಕಿದ್ದೀನಿ ನೀರು.
ಕೊಡು ನೀರು, ನೀರು ಹಾಸಿ ಕೊಡು ನೀರು.
ನೀರು ಬಿಸಿ ನೀರು ಕಾಯಿಸ್ಬೇಕು. ಐ ಗುಂಡ, ಸ್ವಲ್ಪ ಜಾಗ ಬಿಡಿ ಅಡ್ಗೆ ಮನೆಗೆ.
ಹಾಂ, ಮೊಸರನ್ನ ಆಯ್ತಾ?
ಇವನ್ಗೆ ಮೊಸರನ್ನಕ್ನೇ ಪಾಪ. ಟಾಮು, ನಾವು ದೇವ್ರಿಗೆ ಹೋಗ್ಬಿಟ್ಟು ಶಿವರಾತ್ರಿ ಮುಗಿಸ್ಕೊ ಬರೋರ್ಗು ಇರಪ್ಪ, ತಿನ್ಬಾರ್ದು ಮೊಟ್ಟೆ ನಾನ್ ವೆಜ್ ಏನು.
ಯಾಕೆ?
ಯಾಕೆ?
ಡಾಕ್ಟ್ರು ನಾನ್ ವೆಜ್ ಅವಾಯ್ಡ್ ಮಾಡ್ರಿ ಒಂದು ಸ್ವಲ್ಪ ದಿನ, ಒಂದು ತಿಂಗಳು ಆ ಥರ ಅಂತಂದ್ರೆ ಕಾಲು ಸೂಪ್ ಕುಡ್ದ್ಬಿಡ್ತೀನಿ ಅಂತೈತೆ.
ಸ್ವಲ್ಪ ದಿನ.
ಒಂದು ತಿಂಗಳೇ ಬಿಡು ನೀನು, ಸ್ವಲ್ಪ ದಿನ ಅಂದರೆ ನನ್ನ ಪ್ರಕಾರ ಒಂದು ತಿಂಗಳು, ಜಾಸ್ತಿ ದಿನ ಬಿಟ್ಬಿಟ್ರಿ ಅಂದರೆ ಜೀವನ ಪೂರ್ತಿ ಬಿಟ್ಬಿಡು ಅಂತ ಅರ್ಥ.
ಆಹಾ, ಈ ತರದ್ ಮಾಡ್ಲು ಕರ್ನಾಟಕದಲ್ಲಿ ನೀವು ಒಬ್ರೇನೋ? ನಿಮ್ ಜೊತೆಗಾರ ಯಾರು ಅವರಪ್ಪ?
ನೀನು ನಾನ್ ವೆಜ್ ತಿನ್ನೋದೆಲ್ಲ ಆಸೆಗಳೇ ಇಟ್ಕೋಬೇಡ. ಖಾರ ಕಮ್ಮಿ ಹಾಕಿ ಮಾಡಿರೋದ್ರಿಂದ ಬೆಂಡೆಕಾಯಿ ಬೆಂಡೆಕಾಯಿ ಕಾಣಿಸ್ತೈತೆ ಫ್ರೆಂಡ್ಸ್. ಇನ್ಮೇಲೆ ಖಾರನೂ ಸ್ವಲ್ಪ ದಿನ ಅವಾಯ್ಡು. ಸ್ವಲ್ಪ ದಿನ ಏನು, ಶಿವ ಖಾರನೇ ತಿನ್ನಲ್ಲ ಫ್ರೆಂಡ್ಸ್. ನಮ್ಮ ಮನೇಲಿ ಹೆವಿ ಖಾರ ತಿನ್ನೋಳೆ ನಾನೊಬ್ಳು. ಅದು ಹಸಿಮೆಣ್ಸಿನ್ಕಾಯಿ ಎಲ್ಲ ಅವಾಯ್ಡ್ ಮಾಡ್ತೀನಿ ಶಿವಾಗಿನ ಮೇಲೆ. ಓಕೆ ಫ್ರೆಂಡ್ಸ್, ಇವತ್ತು ಫ್ರೆಂಡ್ಸ್ ನಿಜವಾಗ್ಲೂ ನಿರಾಳವಾಗಿ ಈಗ ಕುತ್ಕೊಂಡು ಊಟ ಮಾಡಿದೆ ನಾನು 3-4 ದಿನದಿಂದ. ಮುಖದಲ್ಲಿ ಕಳೆ. ಓಕೆ ಫ್ರೆಂಡ್ಸ್, ಒಬ್ಬರದೇ ವಿಶ್ ಇರೋದು. ವೀಣಾ ಸಿಸ್ಟರ್ ಡೈಲಿ ವಿಡಿಯೋ ನೋಡಿ ಸಪೋರ್ಟ್ ಮಾಡ್ತಾರೆ. Thank you so much sister. Hi.
Bye.
ಇವತ್ತಿನ ವಿಡಿಯೋ ಇಷ್ಟೇ ಫ್ರೆಂಡ್ಸ್. ಎಂಡರ್ಗೂ ಯಾರೆಲ್ಲ ವಿಡಿಯೋ ನೋಡಿದ್ದೀರಾ, thank you so much friends. Bye bye, good night.
Bye, good night.